ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿ ತಾಲೂಕಿನೆಲ್ಲೆಡೆಯಲ್ಲಿ ಗೊಬ್ಬರ ಹಾಗೂ ಬೀಜ ವಿತರಣೆಯಲ್ಲಿ ಅನ್ಯಾಯವಾದರೆ ಇಲಾಖಾ ಅಧಿಕಾರಿಯೇ ನೇರ ಹೊಣೆ, ನಿರ್ಲಕ್ಷ್ಯ ತೋರಿದರೆ ಕಚೇರಿಗೆ ಬೀಗ ಹಾಕಿ ಪ್ರತಿಭಟಿಸಲಾಗಿದೆ ಅಂತ ರೈತರು ಎಚ್ಚರಿಸಿದ್ದಾರೆ. ಪಟ್ಟಣದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಮೇ 29ರಂದು ಜರುಗಿದ ತಾಲೂಕಿನ ರೈತ ಮುಖಂಡರು ಹಾಗೂ ತಾಲೂಕಿನ ಕೃಷಿ ಪರಿಕರ ಮಾರಾಟಗಾರ ಸಭೆಯಲ್ಲಿ ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಿಸಾನ್ ಸಭಾ ರಾಜ್ಯ ಉಪಾಧ್ಯಕ್ಷ ಎಚ್ ವೀರಣ್ಣ ಮಾತನಾಡಿ, ಪಟ್ಟಣ ಸೇರಿ ತಾಲೂಕಿನೆಲ್ಲೆಡೆ ಅಂಗಡಿಯಲ್ಲಿ ರಸಗೊಬ್ಬರ ಬೀಜವನ್ನ ಅತ್ಯಧಿಕ ಬೆಲೆಗೆ ಮಾರಾಟ ಮಾಡಲಾಗ್ತಾ ಇದೆ. ರೈತರು ಖರೀದಿ ಮಾಡಿದ ಬೀಜ ಹಾಗೂ ರಸಗೊಬ್ಬರಕ್ಕೆ ಅನೇಕ ಅಂಗಡಿಯಲ್ಲಿ ರಶೀದಿ ನೀಡ್ತಾ ಇಲ್ಲ. ಈ ಬಗ್ಗೆ ಪ್ರತಿ ಸಭೆಯಲ್ಲಿ ಚರ್ಚಿಸಲಾಗಿತ್ತೆಯಾದರೂ ಯಾವುದೇ ಕ್ರಮ ಜರುಗಿಸುವ ಧೈರ್ಯವನ್ನ ಅಧಿಕಾರಿಗಳು ತೋರಿಲ್ಲ ಅಂತ ಆರೋಪಿಸಿದ್ದಾರೆ. ನಡೆಸಿ ಹೇಳಲಾಗಿತ್ತು, ಸರ್ಕಾರದ ನಿಯಮವನ್ನ ಯಾವ ಅಂಗಡಿಯವರು ಪಾಲನೆ ಮಾಡ್ತಾ ಇಲ್ಲ. ಪಟ್ಟಣದ ಅಂಗಡಿಯಲ್ಲಿ ರಸಗೊಬ್ಬರ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಗ್ರಾಮದಲ್ಲಿ ಹೆಚ್ಚಿನ ಬೆಲೆಗೆ ಬೀಜ ಗೊಬ್ಬರ ಮಾರಾಟ ಮಾಡಲಾಗ್ತಾ ಇದೆ. ಅವರಿಗೆ ಅದು ಎಲ್ಲಿಂದ ಬರುತ್ತೆ? ಈ ಬಗ್ಗೆ ಅಧಿಕಾರಿಗಳು ಯಾಕೆ ಕ್ರಮ ಕೈಗೊಳ್ತಿಲ್ಲ ಅಂತ ವೀರಣ್ಣ ಪ್ರಶ್ನೆ ಮಾಡಿದ್ದಾರೆ. ರೈತ ಮುಖಂಡರು ಆದ ಕೆಕೆ ಹಟ್ಟಿ ಮಹೇಶ್ ಹಾಗೂ ಕುಕುಪಿ ಬದವರಾದ ಮತ್ತು ಭಾಷೆ ಸಾಬ್ ಮಾತನಾಡಿ, ಮುಂಗಾರು ಪೂರ್ವದಲ್ಲಿಯೇ ಸಭೆ ನಡೆಸಬೇಕಾಗಿದೆ. ಈ ಹಿಂದೆ ಅನೇಕ ಬಾರಿ ಇದರ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಲಾಗಿದೆ. ಆದರೂ ಕೂಡ ಮತ್ತೆ ಅದೇ ಲೋಪ ಎಸಗಲಾಗಿದೆ ಅಂತ ಬೇಸರ ಹೊರಹಾಕಿದ್ದಾರೆ. ಕೃಷಿ ಅಧಿಕಾರಿ ಎಂಟಿ ಸುನಿಲ್ ಮಾತನಾಡಿ, ಪಟ್ಟಣ ಸೇರಿ ತಾಲೂಕಿನೆಲ್ಲೆಡೆಯಲ್ಲಿ ಬೀಜ ಗೊಬ್ಬರವನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗ್ತಾ ಇದೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಅಂಗಡಿಯವರು ರೈತರಿಗೆ ತಾವು ಮಾರಾಟ ಮಾಡಿದ ಬೀಜ ಗೊಬ್ಬರಗಳಿಗೆ ರಸೀದಿಯನ್ನ ಕೂಡ್ಲಿಗಿ ಬೀಜ ಗೊಬ್ಬರ ವಿತರಣೆಯಲ್ಲಿ ಅನ್ಯಾಯವಾದರೆ ಕಚೇರಿಗೆ ಬೀಗ, ರೈತರ ಎಚ್ಚರಿಕೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿ ತಾಲೂಕಿನೆಲ್ಲೆಡೆಯಲ್ಲಿ ಗೊಬ್ಬರ ಹಾಗೂ ಬೀಜ ವಿತರಣೆಯಲ್ಲಿ ಅನ್ಯಾಯವಾದರೆ ಇಲಾಖಾ ಅಧಿಕಾರಿಯೇ ನೇರ ಹೊಣೆ, ನಿರ್ಲಕ್ಷ್ಯ ತೋರಿದರೆ ಕಚೇರಿಗೆ ಬೀಗ ಹಾಕಿ ಪ್ರತಿಭಟಿಸಲಾಗಿದೆ ಅಂತ ರೈತರು ಎಚ್ಚರಿಸಿದ್ದಾರೆ.
ಯಾವುದೇ ರೀತಿಯ ತೊಂದರೆ ಆಗಲ್ಲ, ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಬಿತ್ತನೆ ಬೀಜ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು, ಇನ್ಯಾವುದೇ ರೀತಿಯ ತರಕಾರಿಗಳು ಆಗಿರ್ಬೋದು. ಸೊ ಆ ಒಂದು ಇದರಲ್ಲಿ ನಾವು ಕೂಡ ಈ ವರ್ಷ ಆಲ್ರೆಡಿ ಮುಂಚೆನೇ, ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಮುಂಚೆನೇ ನಾವು ಆಲ್ರೆಡಿ ಬಿತ್ತನೆ ಬೀಜ ಕೊಡೋದಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿ ಶುರು ಮಾಡಿದ್ದೀವಿ. ಸೊ ಅದೇ ರೀತಿ ಗೊಬ್ಬರ ಆಗಿರ್ಬೋದು, ಬಿತ್ತನೆ ಬೀಜ ಆಗಿರ್ಬೋದು, ಇನ್ಯಾವುದೇ ಇತರ ರೈತರಿಗೆ ಬೇಕಾದಂಥ ಪರಿಕರಗಳು ಆಗಿರ್ಬೋದು, ಇದರಲ್ಲಿ ಯಾವುದೇ ರೀತಿಯ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ರೈತರ ಸಂಘದವರಾಗಿರ್ಬೋದು, ರೈತರಾಗಿರ್ಬೋದು, ನಿಮ್ಮನ್ನಾಗಿರ್ಬೋದು ಜೊತೆಗೆ ಸೇರಿಸಿರೋದು ಏನು ಉದ್ದೇಶ ಅಂತಂದರೆ, ಎಲ್ಲರೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದ್ರೆ ಯಾವ ರೀತಿ ನಾವೆಲ್ಲರೂ ಸೇರ್ಕೊಂಡು ಚೆನ್ನಾಗಿ ರೈತರಿಗೆ ತೊಂದರೆ ಆಗಲಿಲ್ದಂಗೆ ಈ ಒಂದು ಮುಂಗಾರನ್ನ ಬಗೆಹರಿಸ್ಕೊಂಡು ಪರಿಹರಿಸ್ಕೊಂಡು ಯಾರಿಗೂ ತೊಂದರೆ ಆಗಲಿಲ್ದಂಗೆ ಎಲ್ಲ ಉತ್ತಮ ಮುಂಗಾರು ಆಗೋಕ್ಕೆ ನಾವೆಲ್ಲರೂ ಸೇರಿಸಿ ಕೈ ಜೋಡಿಸೋಣ ಅಂತ ಹೇಳೋದಕ್ಕೋಸ್ಕರನೇ ಈ ಮೀಟಿಂಗ್ ಕರೆದದ್ದು. ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಈಗ ನೀವು ಮಾಡ್ತಾ ಇದೀರಿ, ಆ ಗೊಬ್ಬರ ಬರೋದ್ರೆ 2 ದಿವಸ ಹಸಿ ಇರುತ್ತೆ. ಆ ಮಳೆ ಬರ್ಬೇಕಲ್ಲ, ಅವಾಗ ಮಳೆ ಬರದೆ ಆದ್ರೆ ಏನ್ ಮಾಡ್ಬೇಕು ಸರ್?
ಈಗ ಸರ್,
ನಿಮ್ ಗೊಬ್ಬರ ಬಂದಾಗ ಅವಾಗ ಮಳೆ ಬರ್ತಂತ ಏನೋ ಕಾಯ್ಮಿದೆ ಸರ್ ಅದು? ಆ ಮಳೆ ಬಂದಾಗ ನಾವು ರೈತರು ಬಿತ್ತಬೇಕು, ಮಾಡಬೇಕು. ಹಂಗಾಗಿ ನೀವು ಮುಂಜಾಗ್ರತೆ ನಮ್ಮ ತಾಲೂಕಿನಲ್ಲಿ ಎಷ್ಟು ಕ್ವಿಂಟಲ್, ಎಷ್ಟು ಟನ್ ಗೊಬ್ಬರ ಹೋಗುತ್ತೆ?
ಸರ್, ಈಗ ಆಯ್ತಾ, ನೀವು ಕೇಳಿದ್ರೆ ಆಯ್ತಾ, ನೀವೇ
ಹಳ್ಳಿ ಒಳಗೆ ಸಿಗ್ತಾ ಇದೆ, ಅದು ಯಾಕೆ, ಅದು ಹೆಂಗೆ? ಅಲ್ಲಿ 50 ರೂಪಾಯಿ ಹೆಚ್ಚಿಗೆ ಮಾಡ್ಬಿಟ್ಟು ಅಲ್ಲಿ ಕೊಡ್ತಾ ಇದಾರಲ್ಲ ಹಳ್ಳಿ ಒಳಗ, ಮತ್ತೆ ಇಲ್ಲಿ ಯಾಕೆ ಸಿಗ್ತಾ ಇಲ್ಲ ಅದು?
ನಮ್ಮ ಕೃಷಿ ಇಲಾಖೆ
ಕನ್ಸಲ್ಟ್ ಮಾಡ್ರಿ, ತಾಲೂಕು ಆಹಾರ ನಿರೀಕ್ಷಕರ ಹತ್ರ, ಭರತ್ ಕುಮಾರ್, ಅಜಿತ್ ಕುಮಾರ್ ಹತ್ರ ಕನ್ಸಲ್ಟ್ ಮಾಡ್ರಿ. ಯಾರಿದ್ದಾರೆ ಅವ್ರನ್ನ ಕರೆಸ್ರಿ. ಇವತ್ತು ಸಮಸ್ಯೆ ಆಗ್ತದೆ. ಆಲ್ಟರ್ನೇಟಿವ್ ಇವ್ರ ಅಂಗಡಿಗಳಲ್ಲಿ ಮಾಲು ತರ್ಲಿಕ್ಕೆ ಇವ್ರಿಗೆ ಆಗಲ್ಲ ಅಂತ ಹೇಳಿದ್ರೆ ಸರ್ಕಾರದ ನ್ಯಾಯಬೆಲೆ ಅಂಗಡಿಗಳಿಗೆ ನೀವು ಮಾತಾಡಿ, ನಾವು ಇಂಡೆಂಟ್ ಕೊಡ್ತಾ ಇದೀವಿ, ಮಾಲ್ ನಾನು ತರಿಸ್ಕೊಟ್ಟು ನೀವು ಮಾರು ಅಂತ ಹೇಳಿ. 25 ಪಂಚಾಯತಿಗಳಿದ್ದಾವೆ. ಪಂಚಾಯತಿ ಪಂಚಾಯತಿಗೊಂದು ನೀವು ಅಂಗಡಿ, ನ್ಯಾಯಬೆಲೆ ಅಂಗಡಿಗಳಲ್ಲಿ ಗೊಬ್ಬರ ಸರಬರಾಜು ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತಲ್ಲ, ಪರದಾಟ ನಿಲ್ಲುತ್ತಲ್ಲ. ಕಾಳಸಂತೆಯಲ್ಲಿ ಮಾರ್ತಾರೋ ಇಲ್ಲ ಮನೆಗಳಲ್ಲಿ ಮಾರ್ತಾರೋ ನಮಗೆ ಅದು ಬೇಕಾಗಿಲ್ಲ. ಕ್ರಮ ಕೈಗೊಳ್ಳೋದು ನಿಮ್ದು. ಇವತ್ತೆಲ್ಲ ನಾಳೆ ಅಂಥದ್ದನ್ನು ತಡೆಗಟ್ಟಲಿಕ್ಕೆ ಶಕ್ತಿಗಳು ಬರ್ತವೆ, ನಾವು ಅದನ್ನ ಹೇಳೋದಿಲ್ಲ. ನಮಗೆ ಬೇಕು ಜನರಿಗೆ, ರೈತರಿಗೆ ಸಂದರ್ಭಿಕ. ನಾಳೆ ಇವತ್ತು ಬೆಳೆ ಬಿತ್ತಿದ ನಂತರ ಒಂದು ಗೇಣು ಎರಡು ಗೇಣು ಬಂದ ತಕ್ಷಣ ಒಂದು ಯೂರಿಯಾ ಇಡಬೇಕು. ಯೂರಿಯಾ ಸಿಗೋದೇ ಇಲ್ಲ. ನಿಮ್ಮನ್ನು ಕೇಳಿದ್ರೆ ನೀವು ನಾಳೆ, ಇವತ್ತು, ನಾಳೆ ಹೇಳೋಷ್ಟೊತ್ತಿಗೆ ಮುಗಿದೋಗುತ್ತೆ. ಹಸಿವಿದ್ದಾಗ ಊಟ ಮಾಡ್ಬೇಕು. ಹಸಿವು ಮೀರಿದ ನಂತರ ಊಟ ಮಾಡಿದ್ರೆ ಅದು ಊಟ ಹಸಿವು ನಮ್ಗೆ ತಿನ್ನಕ್ ಆಗೋದಿಲ್ಲ. ಇನ್ನೊಂದ್ಸರಿ ತಿನ್ಬೋದು, ಆದ್ರೆ ಯೂರಿಯಾ ಇನ್ನೊಂದ್ಸರಿ ಇಡಕ್ ಬರೋದಿಲ್ಲ. ಅದಕ್ಕೆ ಮತ್ತೆ ಮತ್ತೆ ನಾವು ಮೀಟಿಂಗ್ ಮಾಡಿ ರೈತರು ನಿಮಗೆ ಫೋನ್ ಮಾಡಕ್ ಆಗಲ್ಲ ಸಾಹೇಬ್ರೆ. ನೀವೇನ್ ಮಾಡ್ತಿರೋ, ಇಲ್ಲ ನೀವು ಮಾರಾಟ ಮಾಡ್ತಿರೋ, ಇಲ್ಲ ಗೊಬ್ಬರದ ವ್ಯಾಪಾರಿಗಳಿಂದ ಮಾರಾಟ ಮಾಡಿಸ್ರೋ, ನ್ಯಾಯಬೆಲೆ ಅಂಗಡಿಗಳಲ್ಲಿ ನೀವು ಮಾರಾಟ ಮಾಡಿಸ್ರೋ, ನಿಮಗೆ ಬಿಟ್ಟಿದ್ದು. ನೀವು ಮನ್ಸು ಮಾಡಿ, ಸರ್ಕಾರ ಮನ್ಸು ಮಾಡಿದ್ರೆ ದೊಡ್ಡದು ಯಾವುದಿಲ್ಲ. ಕ್ರಮ ಕೈಗೊಳ್ಳಿ, ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿ. ಆ ಕಾರಣಕ್ಕಾಗಿ ನಾನು ಹೆಚ್ಚು ಯಾವುದೇ ಯಾರನ್ನು ವಿಚಾರವಾಗಿ ಪ್ರಸ್ತಾಪ ಮಾಡಿ ತೊಂದರೆ ಮಾಡೋದು. ಕೆಳಗಡೆ ಒಂದು ಗಡ್ಡೆ ಇಲ್ಲ. ಮಾರಾಟ ಮಾಡಿರುವ ಒಂದು ಅಂಗಡಿಯವನು ಹೇಳ್ತದಾನೆ, 5 ಪ್ಯಾಕೆಟ್ಗೆ ಬಿಲ್ ಹಾಕಿ ಕೊಟ್ಟಿದ್ದಾನೆ, ಇನ್ನು 5 ಪ್ಯಾಕೆಟ್ಗೆ ಬಿಲ್ಲೇ ಹಾಕಿಲ್ಲ. ಈಗ ಹೇಳಿದ್ರೆ ಕೇಳಿದ್ರೆ ನಾನು ನೀನ್ ಏನನ್ನ ಮಾಡಿಕೊಳ್ಳಪ್ಪ, ನನಗೆ ಸಂಬಂಧ ಇಲ್ಲ, ನಾನೇ ಕೊಟ್ಟಿಲ್ಲ ಅಂತ ಹೇಳ್ತಾನೆ. 5 ಪ್ಯಾಕೆಟ್ ಬಿಲ್ ಇದೆ, ಇನ್ನು 5 ಪ್ಯಾಕೆಟ್ ಬಿಲ್ ಇಲ್ಲ. ಇಂಥ ಘಟನೆಗಳು ಇನ್ನು ಎಷ್ಟೋ ಇದ್ದಾವೆ. ಕೆಲವು ಸಜ್ಜೆ ಬೀಜಗಳು ಹುಟ್ಟಲ್ಲ, ರಾಗಿ ಬೀಜಗಳು ಹುಟ್ಟಲ್ಲ, ಕೆಲವು ಸೂರ್ಯಕಾಂತಿ ಬೀಜಗಳು ಹುಟ್ಟಲ್ಲ. ರೈತ ಒಂದ್ಸರಿ ಬಿತ್ತಿ ಅದಕ್ಕೆ ಗೊಬ್ಬರ ಬೀಜ ಹಾಕದೆ ಕಷ್ಟ, ಇನ್ನೊಂದ್ಸರಿ ಮತ್ತೆ ಬಿತ್ತಲಿಕ್ಕೆ ತರುವಂತ ಇವತ್ತು ಬರಗಾಲದಲ್ಲಿ ಹಣ ಎಲ್ಲಿಂದ ತರಬೇಕು? ಹುಟ್ಟದೇ ಇರುವಂತ ಬೀಜಗಳನ್ನ ನೀವು ವ್ಯಾಪಾರ ಮಾಡಿದ್ರೆ ನಿಮಗೆ ಆಗಿರ್ತಕ್ಕಂಥ ಟೆಕ್ನಿಕಲ್ ಪ್ರಯೋಗಾಲಯ, ಇವರು ಪ್ರಯೋಗಾಲಯದಲ್ಲಿ ಇದ್ದು ಬಂದಿದ್ದಾರೆ. ಕುಮಾರಸ್ವಾಮಿ ಅವರು ಪ್ರಯೋಗಾಲಯದಲ್ಲಿದ್ರು. ಪ್ರಯೋಗಾಲಯದಲ್ಲಿ ಎಷ್ಟು ಬೀಜಗಳನ್ನ ನೀವು ಕಂಪನಿಗಳು ನಿಮಗೆ ಅಪ್ರೋಚ್ ಆದ ತಕ್ಷಣ ಎಷ್ಟು ಕಂಪನಿಗಳು ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿ ಇವತ್ತು ಮಾರ್ಕೆಟ್ ಬಿಡ್ತಾ ಇದ್ರಿ? ನೀವು ಸರಿಯಾಗಿ ಪರೀಕ್ಷೆ ಮಾಡ್ತಾ ಇದ್ರೆ ಇವತ್ತು ಇವ್ರಿಗೇನ್ ಗೊತ್ತಿರುತ್ತೆ? ಇವ್ರೇನು ಇವ್ರು ಪ್ರಯೋಗಾಲಯದಲ್ಲಿ ವ್ಯಾಪಾರಸ್ಥರು ಯಾರನ್ನು ಪರೀಕ್ಷೆ ಮಾಡ್ತಾರ? ಮಾರೋದಿಲ್ಲ ಅವರು. ಅವ್ರು ವ್ಯಾಪಾರ ಮಾಡ್ತಾರೆ. ಅವ್ರಿಗೇನು ರೂಲ್ಸ್ ಅವ್ರಿಗೆ ಬೇಕಾಗಿರುತ್ತೆ ಕೇಳ್ತಾರೆ, ಇವ್ರು ಮಾರಾಟ ಮಾಡ್ತಾರೆ. ನಾಳೆ ಇದಕ್ಕೆ ಬಲಿಯಾಗೋದು ರೈತ.
ರೈತ ಬೆಳೆ ಆದ್ರೆ ಅವನು ನೀವು ಕೊಡಿಸೋಷ್ಟೊತ್ತಿಗೆ ಅವ್ನು ಸತ್ತೇ ಹೋಗ್ತಾನೆ. ಆತ್ಮಹತ್ಯೆಗಳು ಯಾಕೆ ನಡೀತಾ ಇದಾವೆ ಇವತ್ತು? ರೈತ ಆತ್ಮಹತ್ಯೆಗಳಿಂದ ಪರಿಸ್ಥಿತಿಗಳಲ್ಲಿ ಆತ್ಮಹತ್ಯೆಗಳಾಗ್ತವೆ. ಅದು ಕೊನೆಗಾರರು ಅವ್ರ ಕುಟುಂಬ ಇದಕ್ಕೆ ಲಾಸ್ ಆಗುತ್ತೆ. ನಾವು ನೀವು ಯಾರು ಲಾಸ್ ಆಗೋದಿಲ್ಲ. ಇದಾಗ್ಬಿಡ್ದು. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿ. ಇಲ್ಲಿ ವಾದ ವಿವಾದ ನಡೀಲಿಕ್ಕೆ ನಾವು ಯಾರು ಸಭೆಗೆ ಬಂದಿಲ್ಲ. ಆದ್ರೆ ನಮ್ಮ ಅಭಿಪ್ರಾಯಗಳನ್ನ ನಿಮಗೆ ಮಂಡಿಸಿದೀವಿ. ಈಗಾಗಲೇ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ. ಇಲ್ಲಿ ನಾವು ನಿಮಗೆ ಯಾವುದೇ ಸ್ಪೆಷಲ್ ಆಗಿ ಹೇಳ್ಬೇಕಾಗಿಲ್ಲ. ನಮಗಿಂತೂ ಹೆಚ್ಚು ನಿಮಗೆ ಗೊತ್ತಿರುತ್ತೆ. ನೀವು ಕೃಷಿ ಬಗ್ಗೆನೇ ಓದಿ ಸಂಶೋಧನೆ ಮಾಡಿ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡ್ಕೊಂಡಿದ್ದೀರಿ, ಹೌದಾ? ರೈತನಿಗಿಂತ ಹೆಚ್ಚು ಮಾಹಿತಿ ಮತ್ತು ಸಂಗ್ರಹ ರೈತನ ಬದುಕಿನ ಬಗ್ಗೆ ಗೊತ್ತಿರುತ್ತೆ. ನೀವು ರೈತರ ಮಕ್ಕಳೇ, ನಮ್ಮ ಹುಳಿಯಾಳಿನವರು. ನೀವೇನು ಬೇರೆ ಎಲ್ಲೋ ಫಾರಿನ್ ಕಂಟ್ರಿಯಲ್ಲಿ ಓದಿ ಕೃಷಿ ಗೊತ್ತಿಲ್ಲದೆ ಇರ್ತಕ್ಕಂಥ ಸಮುದಾಯದವರಲ್ಲ. ಆ ಕಾರಣಕ್ಕಾಗಿ ನಮ್ಮ ತಾಲೂಕಿನವರಾಗಿ ನಮ್ಮ ತಾಲೂಕಿನ ರೈತರ ಬಗ್ಗೆ ಕಾಳಜಿ ಇಟ್ಕೊಳ್ಳಿ. ಕೃಷಿ ಬಗ್ಗೆ ನಿಮಗೆ ವಿಚಾರ ಗೊತ್ತಿದೆ. ನಾವು ಹೆಚ್ಚು ಹೇಳಿ ಯಾವುದೇ ವಿಚಾರಗಳನ್ನ ಚರ್ಚೆ ಮಾಡಿ ನಿಮ್ಮ ಮನಸ್ಸಿಗೆ ನೋವು, ಇನ್ನೊಬ್ಬರಿಗೆ ನೋವು ಮಾಡೋದು ಬೇಕಾಗಿಲ್ಲ, ಹೌದಾ? ರೈತ ನೋವಿದೆ, ಅವರೆಲ್ಲರೂ ಮಾತಾಡ್ತಿದ್ದಾರೆ. ಇಲ್ಲಾಂದ್ರೆ ಅವಶ್ಯಕವಾಗಿ ಅನವಶ್ಯಕವಾಗಿ ನಾವೇ ಕೇಳಕ್ ಬರೋಣ ಅಂತ ಪರಿಸ್ಥಿತಿಯಲ್ಲಿ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರಿ. ಇದು ನನ್ನ ಅಭಿಪ್ರಾಯವನ್ನ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಪ್ಪ. ಸರ್, ಕಳೆದ ವರ್ಷ ಬರಗಾಲ ಬಂದು, ಒಂದ್ ನಿಮಿಷ ನನ್ನ ಮಾತು ಕೇಳ್ರಿ ಸರ್. ನಮ್ಮ ಮಾತು ಹೇಳಿದ ಮೇಲೆ ನೀವು ಆದ್ರೆ ಹೇಳ್ರಿ. ಫಸ್ಟಿಗೆ ನೀವು ಆನ್ಸರ್ ಕೊಟ್ಬಿಟ್ರೆ ನಾವೆಲ್ಲಿ ಹೋಗೋದು? ಒಂದ್ ನಿಮಿಷ, ನಾವು ಹೇಳೋವರೆಗೆ ಕೇಳ್ರಿ ಸ್ವಲ್ಪ ಸರ್. ನಾವು ಹೇಳೋವರೆಗೆ ಕೇಳ್ಬಿಟ್ಟು ಆನ್ಸರ್ ಕೊಡ್ರಿ. ಕಳೆದ ವರ್ಷ ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಲಾಸ್ ಆಗ್ಬಿಟ್ರು ರೈತರು. ಇಡೀ ಕರ್ನಾಟಕಕ್ಕೆ ಬರಗಾಲ ಬಂತು. ಬರಗಾಲ ಬಂದಿತ್ತು. ಆ ಬರಗಾಲ ಸತ್ಯನಾಶ ಹೋಗಿ ಕೇಂದ್ರ ಸರ್ಕಾರ ಪರಿಹಾರ ಕೊಡದೆ ಕರ್ನಾಟಕ ಸರ್ಕಾರ ಹೋಗಿ ಕೋಟಿಗೆ ಹಾಕಿ ಪರಿಹಾರ ತಗೊಂಬಂದ್ರು ನಮ್ಗೆ ಸರಿಯಾದ ರೀತಿ ಪರಿಹಾರ ಸಿಗಲಿಲ್ಲ. ದೇವ್ರು ಏನೋ ಪರಮಾತ್ಮ ಈ ವರ್ಷ ರೋಣಿ ಮಳೆ ಚೆನ್ನಾಗಿ ಕೊಟ್ಟಿದೆ. ಈ ಇಂಥ ಸಮಯದಲ್ಲಿ ನೀವು ಎಲೆಕ್ಷನ್ದು ಒಂದು ಉದಾಹರಣೆ ತೋರಿಸ್ತಾ ಇದ್ದೀರಾ. ಅಲ್ಲಲ್ಲ, ಒಂದು ನಿಮಿಷ, ನಾವು ಹೇಳೋವರೆಗೆ ನೀವು ಕೇಳ್ಬಿಟ್ಟು ಆನ್ಸರ್ ಕೊಡಿ. ಎಲೆಕ್ಷನ್ ಉದಾಹರಣೆ ತೋರಿಸ್ತೀರಾ. ಯಾವುದೇ ಅಧಿಕಾರಿ ಹತ್ರ ಹೋಗಿ ನಾವು ಜೋರಾಗಿ ಮಾತಾಡಿದ್ರೆ ಎಲೆಕ್ಷನ್ ಐತಪ್ಪ, ಸ್ವಲ್ಪ ತಾಳ್ಮೆ ತಗೊಳ್ರಿ ಅಂತ. ಈಗ 6 ದಿನ ಆಯ್ತು ಮಳೆ, ರೋಣಿ ಮಳೆ ಬಂದು, ಇನ್ನೂವರೆಗೆ ಕ್ರಮ ತಗೊಂಡಿಲ್ಲ. ನಾವು ಅರ್ಜಿ ಕೊಟ್ಟಿದ ಮೇಲೆ ಕ್ರಮ ತಗೊಂತೀರಂದ್ರೆ ಎಷ್ಟು ಬೇಜವಾಬ್ದಾರಿತನ ಆಯ್ತೀರಿ ನೀವು ಅಂತ ನಾವು ತಿಳ್ಕೊಬೇಕು ಸರ್. ಜವಾಬ್ದಾರಿ ಇದ್ದವರು ಇನ್ನ 8-10 ದಿನ ರೋಣಿ ಮಳೆ ಇದ್ದಂಗೆ ನೀವು ಕ್ರಮ ತಗೋಬೇಕು. ಇಂಥ ಡೀಲರ್ಗೆಲ್ಲ ಕರ್ದ್ಬಿಟ್ಟು ಸಭೆ ಕೂರಿಸಿ, ರೈತರಿಗೆಲ್ಲ ಕರೆಸಿ, ನಿಮ್ಗೆ ಏನು ಕೊರತೆ ಇದೆ, ಏನಿಲ್ಲ, ಮುಂದೆ ಏನು ಬೇಕು, ಅವೆಲ್ಲ ನೀವು ಸ್ವಲ್ಪ ಸಮಸ್ಯೆನ ಪರಿಹಾರ ಮಾಡೋ ಸೂಚನೆ ತಗೋಬೇಕಾ? ಅಂಥದ್ದು ಯಾವುದು ಮಾಡಿಲ್ಲ ಸರ್ ನೀವು. ಮತ್ತೆ ನಿಮ್ಗೆ ಏನು ಅನ್ಬೇಕು ಹೇಳ್ರಿ ಸರ್ ಇವತ್ತು? ಈಗ ನೀವು ಆನ್ಸರ್ ಕೊಡಿ ಸರ್, ತೊಂದರೆ ಇಲ್ಲ.
ಕಾರ್ಯಾಗಾರ ಇವತ್ತು ಮಾಡಿದ್ರೆ ನಮ್ಮ ರೈತರು ಹೇಳಿದ ಹಾಗೆ ಇದಕ್ಕಿಂತ ಮುಂಚೆ ಇನ್ನ ರೈತ ಆಲ್ರೆಡಿ ಬಿತ್ತನೆಗೆ ಮತ್ತು ಮುಂಗಾರು ಇನ್ನ ಅಪ್ಪಳಿಸೋಕ್ಕಿಂತ ಮುಂಚೆ ಒಂದ್ ತಿಂಗಳು ಮುಂಚಿತವಾಗಿ ಯಾಕೆ ನೀವು ಈ ವರ್ಷ ಇದು ಇದೆ, ಎಲೆಕ್ಷನ್ ಇದೆ. ಹಿಂದಿನ ವರ್ಷ ಇಷ್ಟು ವರ್ಷಗಳ ಕಾಲ ಯಾವಾಗ ಮಾಡಿದ್ರಿ? ನಾವು ರೈತರು ಹೇಳಕ್ಕಿಂತ ಮುಂಚೆ ಯಾವತ್ತಾದ್ರೂ ಮಾಡಿರುವ ಇತಿಹಾಸ ಕೃಷಿ ಇಲಾಖೆಯಲ್ಲಿ ನಿಮ್ಮ ರೆಕಾರ್ಡ್ ಲೆಡ್ಜರ್ನಲ್ಲಿ ಎಂಟ್ರಿ ಆಗಿದೆಯಾ? ತೋರ್ಸು.
ಅಲ್ಲ, ಹೇಳಿದಾಗಲೇ ಕೇಳಿದಾಗಲೇ ಮಾಡ್ತಾರೆ, ಕೇಳಕ್ಕಿಂತ ಮುಂಚೆ ಯಾರು ಮಾಡೋದಿಲ್ಲ. ಒಂದು ಎಲ್ಲ ಇವತ್ತು ಎಷ್ಟು ಜನ ನಮ್ಮ ತಾಲೂಕಿನಲ್ಲಿ ಎಷ್ಟು ವ್ಯಾಪಾರಸ್ಥರಿಗೆ ಪರ್ಮಿಷನ್ ಇದೆ, ಪರ್ಮಿಷನ್ ಇಲ್ಲದೆ ಎಷ್ಟು ಹಳ್ಳಿ ಹಳ್ಳಿಯಲ್ಲಿ ಇವತ್ತು ಕಿರಾಣಿ ಅಂಗಡಿಗಳು, ಬೀಡಿ ಅಂಗಡಿಗಳು ಹಳ್ಳಿ ಹಳ್ಳಿಯಲ್ಲಿ ರೀತಿಯಲ್ಲಿ ಗೊಬ್ಬರಗಳು ಮಾರಾಟ ಮಾಡ್ತಾರೆ. ನನ್ನ ಮಾರಾಟ ಮಾಡೋದಕ್ಕೆ ವಿರೋಧ ಇಲ್ಲ, ಆದ್ರೆ ರೈತರಿಗೆ ಅವಶ್ಯಕವಾಗಿ ಸಂದರ್ಭಿಕವಾಗಿ ಸಿಗುತ್ತೆ, ಸ್ವಾಗತಾರ್ಹ. ಆದ್ರೆ ಕಾನೂನು ಬಾಹಿರವಾಗಿ ಗಗನಕ್ಕೆ ಬೆಲೆ ಏರಿಸಿ ಯಾವುದೇ ನೀತಿ ನಿಯಮಗಳಿಂದಲೇ ಮಾರಾಟ ಮಾಡ್ತಾರೆ. ನೀವ್ ಹೇಳ್ತದ್ರಿ ಇಲ್ಲಿ ವ್ಯಾಪಾರಸ್ಥರಿಗೆ ಪರ್ಮಿಷನ್ ಇರುವ ಅಂಗಡಿಗಳಲ್ಲಿ ಸಿಗೋದಿಲ್ಲ, ಕೂಡ್ಲಿಗಿ ಪಟ್ಟಣದಲ್ಲಿ ಸಿಗೋದಿಲ್ಲ. ಅವ್ರಿಗೆ ಯಾಕೆ ಸಿಗೋದಿಲ್ಲ? ಅವ್ರಿಗೆ ಹೆಂಗ್ ಬರುತ್ತೆ? ಅವ್ರು ಎಲ್ಲಿಂದ ತರ್ತಾರೆ? ಅವ್ರು ಯಾಕೆ ಗೊಬ್ಬರ ಯೂರಿಯಾ ಬೇಕಾಗಿದ್ದಾಗ ಬೆಳೆ ಬಂದು ಈಗ ಅವಧಿ ಸಂದರ್ಭದಲ್ಲಿ ಇಡಬೇಕಾಗುತ್ತೆ. ಯಾವ ಅಂಗಡಿಯಲ್ಲಿ ಯೂರಿಯಾ ಸಿಗೋದಿಲ್ಲ. ನೀವು ಯಾವಾಗ ತರಿಸ್ತೀರಿ? ಮುಗಿದ ಮೇಲೆ ನಾವಿನ್ನ ಅಲಾಟ್ಮೆಂಟ್ ಹಾಕಿವಿ, ಮೇಲಧಿಕಾರಿಗಳು ಹೇಳಿದೀವಿ, ಜೆಡಿಗೆ ಹೇಳಿದೀವಿ, ಪರ್ಮಿಷನ್ ಬರ್ತಾ ಇದೆ, ಅವ್ನು ಬಿಲ್ ಕಟ್ತಾ ಇಲ್ಲ, ಅವ್ನ ಅಂಗಡಿಯನ್ನು ಅಲಾಟ್ಮೆಂಟ್ ಇಂಡೆಂಟ್ ಆಗ್ತಾ ಇಲ್ಲ, ಅಮೌಂಟ್ ಕಟ್ತಾ ಇಲ್ಲ ಅಂತ ನೀವು ಹೇಳ್ತೀರಿ. ಅವ್ನು ತರೋಷ್ಟೊತ್ತಿಗೆ ಇಲ್ಲಿ ಹಸಿ ಮುಗಿದೋಗಿರ್ತತೆ. ಅವಾಗ ಬೇರೆ ಕಡೆ ಎಲ್ಲ ಹಳ್ಳಿಗಳಲ್ಲಿ ಸಿಗ್ತವೆ. ಕೇಳ್ರಿ, ಅಮ್ಮನಕೆರೆಯಲ್ಲಿ ಗೋಡಂನಲ್ಲಿ ಸ್ಟಾಕ್ ಇದೆ ಅಂತ ಹೇಳ್ತಾರೆ. ಬರೇ ಒಂದು ಅಮ್ಮನಕೆರೆ ಅಲ್ಲ, ಕೂಡ್ಲಿಗಿ ತಾಲೂಕಿನ 124 ಹಳ್ಳಿಗಳಲ್ಲಿ ಸಹಿತ ಯಥೇಚ್ಛ ದೊಡ್ಡ ದೊಡ್ಡ ಹಳ್ಳಿಗಳಲ್ಲಿ ಗೋಡಂಗಳಲ್ಲಿ ಸ್ಟಾಕ್ ಆಗುತ್ತೆ, ಯೂರಿಯಾ ಸಿಗುತ್ತೆ, DF ಸಿಗುತ್ತೆ, ರೈತನಿಗೆ ಬೇಕಾಗಿರೋ ಎಲ್ಲ ಗೊಬ್ಬರ ಸಿಗುತ್ತೆ. ಅವ್ರಿಗೆ ಯಾರಿಗೂ ಪರ್ಮಿಷನ್ ಇಲ್ಲ, ಅವ್ರಿಗೆ ಯಾರಿಗೂ ಲೈಸೆನ್ಸ್ ಇಲ್ಲ, ಅವ್ರಿಗೆ ನಿಮ್ಮಿಂದ ಆಗಲಿ ಸರ್ಕಾರದಿಂದ ಆಗಲಿ ಟ್ಯಾಕ್ಸ್ ಕಟ್ಟಾಗ್ತಾ ಇಲ್ಲ. ಇದು ನಮ್ಮ ಆರೋಪ. ಇದು ಎಲ್ಲ ಆರೋಪಕ್ಕೆ ಹೊಣೆಗಾರರು ನೀವೇ, ಕೃಷಿ ಅಧಿಕಾರಿಗಳು. ನಾವು ನಿಮ್ಮನ್ನೇ ಕೇಳ್ತೀವಿ, ನಾವಿಲ್ಲಿ ವ್ಯಾಪಾರಸ್ಥರು ಕೇಳೋದಿಲ್ಲ. ಅವರಿಗೆ ಪರ್ಮಿಷನ್, ಅವರಿಗೆ ಕ್ರಮ ಕೈಗೊಳ್ಳುವಂತ ಅಧಿಕಾರ ನಿಮಗಿದೆ, ನಿಮ್ಮನ್ನು ಕೇಳ್ತೀವಿ ನಾವು. ನೀವು ಕ್ರಮ ಕೈಗೊಳ್ಳದಿದ್ರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳುವಂತ ಶಕ್ತಿ ನಮ್ಮ ರೈತರಿಗಿದೆ, ಹೌದಾ? ಅದರಲ್ಲಿ ನಾವೇ ನಿಮ್ದು ಯಾವುದೇ ದುರುದ್ದೇಶಗಳಿಂದ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇಲ್ಲ. ನೀವು ನಮ್ಮ ಪರವಾಗಿ ಕೆಲಸ ಮಾಡುವ ಅಧಿಕಾರಿಗಳು. ನೀವು ಕೆಲಸ ಮಾಡಿದ್ರೆ ರೈತ ನಿಮ್ಮನ್ನ ವರ್ಷ ಪೂರ್ತಿ ನಿರೀಕ್ಷೆ ಮಾಡೋದಿಲ್ಲ. ಯಾವ ಸಂದರ್ಭದಲ್ಲೂ ನಿಮಗೆ ರೈತ ಬಂದು ಕೇಳೋದಿಲ್ಲ. ಬೇಕಾಗಿರೋದೇನು? ಬೀಜ ಗೊಬ್ಬರ ಕೇಳ್ತಾ ಇದ್ರೆ ಬೇಕಾಗಿರುವಂತ ಬೀಜ ನಿಮ್ಮಲ್ಲಿ ಸಿಗೋದಿಲ್ಲ, ಮತ್ತೆ ಅಂಗಡಿಗಳಲ್ಲಿ ಸಿಗೋದಿಲ್ಲ, ಔಷಧಿಗಳು ಸಿಗ್ತಾ ಇಲ್ಲ. ಅದೇನು ಇವು ಬರ್ತಾ ಇತ್ತು, ಔಷಧಿ ಹೊಡಿತಕ್ಕಂತ ಇದು ಪಂಪ್ ಇವು ಬರ್ತಾ ಇದ್ವು, ಈಗೆಲ್ಲ ಅವಿಲ್ಲ. ಸಬ್ಸಿಡಿ ದರದಲ್ಲಿ ರೈತರಿಗೆ ಕೊಡ್ತಾ ಇದ್ರು ಕೃಷಿ ಇಲಾಖೆಯಿಂದ. ಈಗ ಎಲ್ಲಿದ್ದಾವ್ರಿ? ಅವು ಕೂಡ ಮನ್ನಾ ಮಾಡಿದ್ರು, ಎಲ್ಲವೂ ಮನ್ನಾ ಮಾಡ್ತಾರೆ. ಹಾಗಾದ್ರೆ ರೈತ ಎಲ್ಲಿಂದ ತರಬೇಕು? ಇವತ್ತು 5-8 ಸಾವಿರ ರೂಪಾಯಿ ಬೇಕು ರೈತ ಅಂಗಡಿಯಲ್ಲಿ ಖರೀದಿ ಮಾಡಬೇಕಂದ್ರೆ. ಔಷಧಿ ಹೊಡೆಯುವಂತ ಯಂತ್ರವನ್ನ ಈಗ ಅವಶ್ಯಕತೆ ಪ್ರತಿ ಬೆಳೆಗೆ. ಇವತ್ತೆಲ್ಲ ಮೆಕ್ಕೆಜೋಳ ಇನ್ನು ಹುಟ್ಟುತ್ತಿದ್ದಾಗಲೇ ಆಲ್ರೆಡಿ ಸುಳಿ ಇದು ಬರ್ತಾ ಇದೆ, ಲದ್ದಿ ತಿನ್ನುವಂತ ರೋಗ ಬೀಳ್ತಾ ಇದೆ, ಅದಕ್ಕೂ ಹೊಡಿಬೇಕು. ಪ್ರತಿ ಒಂದು ಬೆಳೆಗೂ ಔಷಧಿ ಹೊಡಿಬೇಕು. ಔಷಧಿ ಹೊಡೆದೇ ಇರುವಂತ ಬೆಳೆ ಬೆಳೆಯೋದಿಲ್ಲ. ಈಗ ಪಂಪುಗಳೇ ಸಿಗ್ತಾ ಇಲ್ಲ ಅಂದ್ರೆ ಈಗ ಅಂಗಡಿಯಲ್ಲಿ ತರಬೇಕು. ಅಂಗಡಿಯಲ್ಲಿ ತಂದು ಖರೀದಿ ಮಾಡುವಷ್ಟು ಶಕ್ತಿ ರೈತನಿಗಿಲ್ಲ. ರೈತರಿಗೆ ಸಾಕಷ್ಟು ಅನುದಾನ ಇದೆಯಲ್ಲ, ಅದು ದುರ್ಬಳಕೆ ಯಾಕೆ ಆಗ್ತಾ ಇದೆ? ರೈತರಿಗೆ ಉಪಯೋಗ ಮಾಡಿ.
ಇನ್ನ ಅಧಿಕಾರಿಗಳು ಮೀಟಿಂಗ್ ಕರೆದಿದ್ರಿ ನಿಮ್ಮ ಇವರನ್ನ, ವ್ಯಾಪಾರಸ್ಥರನ್ನ. ವ್ಯಾಪಾರಸ್ಥರಿಗೆ ಏನ್ ಹೇಳ್ತರೋ ಏನ್ ಬಿಡ್ತಾರೋ ನಮಗೆ ಗೊತ್ತಿಲ್ಲ. ನಾವು ಅವ್ರಿಗೆ ಯಾರಿಗೆ ನೀನ್ ಹಿಂಗೆ ನೀನ್ ಹಿಂಗೆ ನೀನ್ ಹಿಂಗೆ ಅಂತೇಳಿ ಯಾರನ್ನು ಬೆಳ್ಳು ಮಾಡಿ ನಾವು ತೋರಿಸೋದಿಲ್ಲ. ನಮಗೆ ಅವಶ್ಯಕತೆ ಇಲ್ಲ. ನಾವ್ ಹೇಳ್ತಿರೋದು ಕೂಡ್ಲಿಗಿ ತಾಲೂಕಿನ ಪ್ರತಿಯೊಬ್ಬ ವ್ಯಾಪಾರಸ್ಥರು ಕೂಡ ಯಾರಿಗೂ ಬಿಲ್ ಕೊಡೋದಿಲ್ಲ, ಯಾರಿಗೂ ಸರಿಯಾದ ದರಕ್ಕೆ, ಕಡಿಮೆ ದರಕ್ಕಿಂತ ಹೆಚ್ಚು ದರಕ್ಕೆ ಮಾರಾಟ ಮಾಡ್ತಿದ್ದಾರೆ. ತಗೊಳ್ಳಿ, 10 ರೂಪಾಯಿ ತಗೊಳ್ಳಿ, ಏನೋ ಅವರು ದಲ್ಲಾಳಿ ಏನೋ ಸಿಂತಾಲು ವ್ಯಾಪಾರ ಅಂತೇಳಿ ಸರ್ಕಾರ ಕೂಡ ಅವರಿಗೆ ಅದನ್ನ ಬಿಟ್ಟು ವ್ಯಾಪಾರ ಮಾಡುವಂತ ಅಲ್ಲಿಂದ ತರುವಂತ ಎಲ್ಲದನ್ನ ಕಮಿಷನ್ ಕೊಟ್ಟು ಇವರಿಗೆ ಗೊಬ್ಬರ ಕೊಟ್ಟಿರುತ್ತೆ ಎಲ್ಲಾ ವ್ಯಾಪಾರಸ್ಥರಿಗೆ. ಅದನ್ನು ಹೊರತುಪಡಿಸಿ ರೈತರಿಂದ ಹೆಚ್ಚಿನ ಬೆಲೆಗೆ ಇವತ್ತು ಖರೀದಿ ವ್ಯಾಪಾರ ಕೊಡ್ತಾ ಇದೆ. ಅದು ನಮ್ಮ ವಿರೋಧ ಇದೆ. ಏನ್ರಿ ರೈತರ ಲೀಡರ್ಗಳೇ, ಅದು ವಿರೋಧ ಇದೆ, ಹೌದಾ? ಅದಕ್ಕೆ ನೀವು ಕ್ರಮ ಕೈಗೊಳ್ಳಿ. ನಾವು ಅವ್ರಿಗೆ ಹೇಳೋದಿಲ್ಲ, ನಾವು ಅವ್ರಿಗೆ ಹೇಳಿಕ್ಕೆ ನಮ್ ಜವಾಬ್ದಾರಿ ಇಲ್ಲ. ಇಲ್ಲ, ನಿಮ್ ಕೈಲಾಗಲ್ಲ, ನಾವ್ ಹೇಳ್ತೀವಿ, ಬೇರೆ ರೀತಿಯಲ್ಲಿ ಹೇಳ್ತೀವಿ. ಅಂಗಡಿಗಳಲ್ಲೇ ನಾವು ಹೋರಾಟ ಮಾಡ್ತೀವಿ, ಎಲ್ಲ ರೈತರು ಜಾಗೃತ ಆಗ್ತೀವಿ, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ. ನೀವು ಮಾಡಕ್ ಆಗಲ್ಲ ಅಂದ್ರೆ, ನಿಮಗೆ ಆ ಶಕ್ತಿ ಇಲ್ಲ ಅಂದ್ರೆ, ನೀವೇನಾದ್ರೂ ಯಾವ್ದಾದ್ರು ದೊಡ್ಡ ಶಕ್ತಿಗೆ ಭಯ ಪಟ್ಟಿದ್ರೆ ಹೇಳಿ, ನಾವು ಮಾಡ್ತೀವಿ. ಏನ್ರಿ ರೈತ ಲೀಡ್ರೆ, ರೆಡಿ ಇದ್ರಿಲ್ಲ?
ರೆಡಿ ರೆಡಿ.
ಅವ್ರಿಗೆ ಮಾಡಕ್ ನಾವ್ ಹೇಳೋದಿಲ್ಲ, ನಿಮ್ಮ ಕಾನೂನು ನಿಮಗೆ ಹೇಳ್ತೀವಿ. ನನಗೆ ಮಾಡಕ್ ಆಗಲ್ಲ ರೀ, ನಾನು ಅವ್ರಿಗೆ ಹೇಳಕ್ಕಾಗಲ್ಲ, ಕಾನೂನನ್ನ ಕಾಪಾಡಕ್ ನನ್ನ ಕೈಲಿ ಆಗೋದಿಲ್ಲ, ನನಗೆ ದುಷ್ಟ ಶಕ್ತಿಗಳು ಆಕ್ರಮಣ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಸಮನ ಮಾಡ್ಲಿಕ್ಕೆ, ಸಂಹಾರ ಮಾಡ್ಲಿಕ್ಕೆ ನಾವು ರೆಡಿ ಆಗ್ತೀವಿ, ರೈತರು ರೆಡಿ ಆಗ್ತೀವಿ. ಈ ದೇಶದ ರೈತ ಇಲ್ಲಂದ್ರೆ ಡೆಲ್ಲಿಯಲ್ಲಿ 600 ಜನ ರೈತರು ಇತಿಹಾಸ 2 ವರ್ಷಗಳ ಕಾಲ ಹೋರಾಟ ಮಾಡಿ ಕೇಂದ್ರದ ಮೋದಿ ದೇಶದ ದೊಡ್ಡಣ್ಣನನ್ನು ಎದುರಿಸಿರ್ತಕ್ಕಂಥ ರೈತರ ಸಂಘಟನೆ ಇತಿಹಾಸ ಇದೆ. ಡೆಲ್ಲಿಯಲ್ಲಿ ಇಡೀ ದೇಶದ ಎಲ್ಲ ರೈತರು ಒಂದಾಗಿ ಹೋರಾಟ ಮಾಡಿದ್ದಾರೆ 2 ವರ್ಷಗಳ ಕಾಲ. 600 ಜನ ಸತ್ರು ಸಹಿತ, 600 ಜನ ಮರಣ ಹೊಂದಿದ್ರು ಸಹಿತ, ಸರ್ಕಾರದ ಸಚಿವರು ವಾಹನಗಳನ್ನು ಹಚ್ಚಿ ಸಾಯಿಸಿದ್ರು ಸಹಿತ ಎದುರಿಲ್ಲ ರೈತರು. ರೈತರು ಮನಸ್ಸು ಮಾಡಿದ್ರೆ ನಾವಿಲ್ಲ, ಯಾರು ಇಲ್ಲ. ಇವತ್ತು ಎಲ್ಲರೂ ಬದುಕಿರೋದು ವ್ಯಾಪಾರಸ್ಥರಾಗಲಿ, ದಲ್ಲಾಳಿಗಳಾಗಲಿ, ಕೃಷಿ ಅಧಿಕಾರಿ, ಪ್ರತಿಯೊಬ್ಬ ಮನುಷ್ಯ ಜೀವನ ಜೀವಿಸ್ತಾ ಇರೋದು ಅಂದ್ರೆ ರೈತ ಬೆಳೆದಂತ ರೈತನ ಶ್ರಮದಿಂದ, ರೈತನ ಬದುಕಿನಿಂದ, ರೈತನ ಅನ್ನದಿಂದ. ಅದಕ್ಕೆ ರೈತರಿಗೆ ಅನ್ಯಾಯ ಮಾಡಬೇಡಿ. ಸುಮ್ಮನೆ ನೆಪ ಮಾತ್ರಕ್ಕೆ ಸಭೆಗಳನ್ನ ಕರೆದು ಸಭೆಗಳಲ್ಲಿ ನಾಮ ನಿರ್ದೇಶನಗಳನ್ನ ಸುಮ್ಮನೆ ಯಾವುದೋ ಗಾಳಿಗೆ ತೂರಿ, ಕಾನೂನನ್ನ ಗಾಳಿಗೆ ತೂರಿ ಈ ರೈತರಿಗೆ ಮೋಸ ಮಾಡುವಂತ ಕೆಲವೇ ಪ್ರತಿನಿಧಿಗಳು ಬಂದಿರ್ತೀವಿ. ನಾವು ಮೋಸ ಮಾಡ್ಲಿಕ್ಕೆ ನಾವ್ಯಾವುದು ಯಾರನ್ನ ಸಹಿತ ಕಮಿಷನ್ನು ಆಮಿಷ ಮತ್ತೆ ನಮಗೆ ಏನಾದ್ರೂ ಕೊಡಿ, ಯಾವುದೇ ಅಧಿಕಾರಿಗಳಿಂದಾಗ್ಲಿ ಅಂಗಡಿಗಳಿಂದಾಗ್ಲಿ ಪಡ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ. ರೈತರಿಗೋಸ್ಕರ ನಾವು ಕೇಳ್ತಾ ಇದೀವಿ, ನಿಮಗೆ ಏನಾದ್ರೂ ಅಂತ ವ್ಯಕ್ತಿಗಳು ಯಾರಾದ್ರೂ ನಿಮಗೆ ತೊಂದರೆ ಮಾಡಿದ್ರೆ ನಮ್ಮ ಗಮನಕ್ಕೆ ತನ್ನಿ. ಎಲ್ಲ ರೈತರು ನಿಮ್ಮ ಪರವಾಗಿ ನಿಲ್ತೀವಿ. ಇದು ಎಲ್ಲರ ಪರವಾಗಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಎಲ್ಲ ರೈತರು ನಿಮ್ಮ ಪರವಾಗಿ ನಿಮ್ಮ ಬೆಂಬಲಕ್ಕೆ ನಿಲ್ತೀವಿ. ನಮಗೆ ಸಭೆ ಮಾಡಿ ಹೇಳಿ, ದಯವಿಟ್ಟು ನಾವು ಇದನ್ನ ಸುಮ್ಮನೆ ಅನವಶ್ಯಕವಾಗಿ ಆರೋಪ ಮಾಡ್ತಾ ಇಲ್ಲ. ಈಗ ವಿಳಂಬ ಆಗಿರ್ತಕ್ಕಂಥ ಹೊಣೆಗಾರರು ನೀವೇ. ಇಲ್ಲಿ ಕೃಷಿ ಇಲಾಖೆಯಲ್ಲಿ ಏನೇ ವ್ಯತ್ಯಾಸಗಳಾದ್ರೆ, ರೈತರಿಗೆ ಸಿಗದೆ ಸೌಲಭ್ಯಗಳಾದ್ರೆ, ಯೋಜನೆಗಳು ಸಿಗದೆ ಇದ್ರೆ ಅದಕ್ಕೆ ನೀವು ಸಿಗುವಂತ ಕೆಲಸ ಮಾಡಬೇಕಾಗಿರೋದು ನೀವೇ. ಅದಕ್ಕೆ ನಿಮ್ಗೆ ಸಂಬಳ ಕೊಡ್ತಾ ಇದ್ದಾರೆ, ಅದಕ್ಕೆ ನಿಮ್ಮ ಅಧಿಕಾರಿಯನ್ನ ನೇಮಕ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಿಮ್ಮನ್ನು ನಾವು ಯಾವುದೇ ರೀತಿಯಿಂದ ಆರೋಪ ಮಾಡ್ತಿಲ್ಲ, ಹೇಳ್ತಾ ಇದೀವಿ. ಮಾಡಲಿಲ್ಲ ಅಂದ್ರೆ ನಿಮ್ಮ ಮೇಲೇನೆ ನೇರ ಆರೋಪ ಮಾಡ್ತಾ ಇದೀವಿ. ನೀವು ಆ ಕೆಲಸ ಮಾಡಲಿಲ್ಲ ಅಂದ್ರೆ ಇದಕ್ಕೆ ಹೊಣೆಗಾರರು ಕೂಡ್ಲಿಗಿ ಸಹಾಯಕ ನಿರ್ದೇಶಕ ಕೃಷಿ ಅಧಿಕಾರಿ NT Sunil Kumar ಅವರೇ. ಇವತ್ತು ಇದಕ್ಕೆ ತಪ್ಪಿತಸ್ಥರು, ಹೊಣೆಗಾರರು, ಇದಕ್ಕೆ ಇನ್ವಾಲ್ವ್ಮೆಂಟ್ ಅಂದ್ರೆ ನಾನೇ ನೇರವಾಗಿ ರೈಟಿಂಗ್ ನಲ್ಲಿ ಜೆಡಿ ಬರಿಬೇಕು, ಇಲ್ಲ ಮಿನಿಸ್ಟ್ರಿಗೆ ಬರಿಬೇಕು, ಕೃಷಿ ಸಚಿವರಿಗೆ ಬರಿತೀವಿ. ನಮ್ದು ಯಾವುದೇ ಯಾರಿಗೆ ಹೆದರಿಕೆ ಬೆದರಿಕೆ ಇಲ್ಲ. ನಾವು ಯಾರ ಪರ ವಿರೋಧ ನಾವಲ್ಲ, ಯಾರನ್ನ ನಂಬಿಸ್ಲಿಕ್ಕೆ ನಾವು ಮಾತಾಡಲ್ಲ. ನಮ್ಮ ಹಿತಕ್ಕಾಗಿ ನಮ್ಮ ಉದ್ದೇಶ ಇಲ್ಲ, ಎಲ್ಲ ರೈತರ ಹಿತಕ್ಕಾಗಿ ನಾವು ಮಾತಾಡ್ತಾ ಇದೀವಿ ಸಾಹೇಬ್ರೆ. ನಿಮ್ಮ ಮೇಲಧಿಕಾರಿಗಳು ಕುಮಾರಸ್ವಾಮಿ ಸಾರ್ ಅವರು ಬಂದಿದ್ದಾರೆ, ಅವರು ನಿಮ್ಮ JD ಅವರಿಗೆ ಹೇಳ್ತಾರೋ ಏನ್ ಹೇಳ್ತಾರೋ ವರದಿ ತಗೊಳ್ಳಿ. ಇನ್ನು ನಿಮ್ಮ ಕಾರ್ಯಾಗಾರದಲ್ಲಿ ಅವರಿಗೆ ನಿಮ್ಮ ಸಲಹೆ ಸೂಚನೆ, ಕಾನೂನು, ನಿಮ್ಮ ವ್ಯಾಪ್ತಿ, ನಿಮ್ಮ ನಿಯಮಾವಳಿ, ನಿಬಂಧನೆಗಳು, ಇವತ್ತು ನಿಮ್ಮ ಕೃಷಿ
ಅಪ್ರೋಚ್ ಆಗಿ ಶಿವಪುರದವರೊಬ್ಬರು ಅಪ್ರೋಚ್ ಆಗಿದ್ರು. ಅದು ಬಿಟ್ಟರೆ ಕೊಟ್ಟೂರು ಬಾಗಿಲು ಐನಹಳ್ಳಿಯವರಾಗಿರ್ಬೋದು, ಕೆಲವೊಬ್ಬರು ರೈತರು ಮಾತ್ರ ಅಥವಾ ಸಂಘ ಇದು ಸೊಸೈಟಿಯವರು ಅಪ್ರೋಚ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಕೊಡೋಕೆ ಅವಕಾಶ ಇದೆ, ನಾವು ತರ್ಸ್ಕೊಡೋ ಜವಾಬ್ದಾರಿ ನಮ್ಗೆ ತರ್ಸ್ಕೊಡ್ತೀವಿ. ಬಟ್ ಯಾರು ಕೂಡ ನಮಗೆ ಇಂಟಿಮೇಷನ್ ಮುಂಚೆನೆ ಮಾಡೋದಿಲ್ಲ, ಏನಿಲ್ಲ. ಬೇಕಾದಾಗ ಒಂದು 2 ದಿನ ಮುಂಚೆನೆ ಹೇಳಿದ್ರೆ ನಾವು ಅವ್ರಿಗೆ ಪ್ಲಾನ್ ಮಾಡಿ ತರ್ಸ್ಕೊಡೋ ವ್ಯವಸ್ಥೆ ನಾವು ಮಾಡ್ಬೋದು. ಸೊ ಆ ರೀತಿ ಯಾವ್ದಾರ ಸೊಸೈಟೀಸ್ ಇದ್ರೆ, ನಿಮ್ಮಲ್ಲಿ ಯಾವ್ದಾರ ಸೊಸೈಟೀಸ್ ಇದ್ರೆ ಮಾಡಕ್ ರೆಡಿ ಇದ್ದಾರೆ, ಲೈಸೆನ್ಸ್ ಇದೆ ಅಂದ್ರೆ ನಮ್ಮ ಗಮನಕ್ಕೆ ತಂಬರ್ರಿ, ಗೊಬ್ಬರ ತರ್ಸ್ಕೊಡ್ತೀವಿ. ಆ ಸೊಸೈಟೀಸ್, ಕನ್ಸರ್ನ್ ಸೊಸೈಟೀಸ್ ಮುಂಚೆನೆ ಹೇಳಿದ್ರೆ ಒಂದು 3-4 ದಿನ ಮುಂಚೆನೆ ಹೇಳಿದ್ರೆ ತರ್ಸ್ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ. ಯಾಕೆ ಅಂತಂದ್ರೆ ಈಗ ಏನಾಗಿದೆ ಅಂದ್ರೆ ಇಲ್ಲಿ ಕೆಲವಷ್ಟು ಓನ್ಲಿ ಬೆರಳೆಣಿಕೆಯಷ್ಟಷ್ಟೇ ಅಂಗಡಿಗಳಿದೆ ನಮ್ಮಲ್ಲಿ. ಈಗ ಏನಾಗುತ್ತೆ, ಅವರಲ್ಲಿ ಒಂದು ಲೋಡ್ ಬರುತ್ತೆ, ಅದು ಒಂದು ಅರ್ಧ ಗಂಟೆ ಒಂದು ಗಂಟೆ ಖಾಲಿ ಆಗ್ಬಿಡುತ್ತೆ. ಸೊ ಎಲ್ಲರೂ ಕೂಡ್ಲಿಗೆ ಬರೋ ಅವಶ್ಯಕತೆ ಇರಲ್ಲ. ನೀವು ಅಲ್ಲಲ್ಲಿ ಜೋಗಳಿ ಅಂತ ಆಗಿರ್ಬೋದು, ಹೊಸಳ್ಳಿ ಆಗಿರ್ಬೋದು, ಇನ್ನೊಂದ್ ಕಡೆ ಆಗಿರ್ಬೋದು, ಎಲ್ಲಾದ್ರೂ ನಿಮ್ಮ ಸಂಘಗಳಿರ್ಬೋದು, ಸೊಸೈಟಿಗಳಿರ್ಬೋದು, ಆಕ್ಟಿವ್ ಇದೆ, ನಮ್ಮ ಲೈಸೆನ್ಸ್ ಇದೆ, ತರ್ಸ್ಕೊಡಿ ಸರ್, ನಾವು ಮಾರಾಟ ಮಾಡಿ ರೈತರಿಗೆ ಹೆಲ್ಪ್ ಆಗುತ್ತೆ. ಎಲ್ಲರೂ ಹೊಸಳ್ಳಿಗೆ ಬರ್ಬೇಕಂತ ಏನಿಲ್ಲ, ಎಲ್ಲರೂ ಕೂಡ್ಲಿಗೆ ಬರ್ಬೇಕಂತ ಏನಿಲ್ಲ, ಅಥವಾ ಗುಡೆಕೋಟೆಯಿಂದ ಇಲ್ಲಿವರೆಗೂ ಬರ್ಬೇಕಂತ ಏನಿಲ್ಲ. ಆ ಥರ ಯಾವ್ದಾದ್ರು ಇದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತರ್ರಿ, ಗೊಬ್ಬರ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ.
ಇಲ್ಲ, ಏನೋ ಉತ್ತರ ಕೊಡ್ತಾ ಇದ್ರು, ಅದು ನನಗೆ ಸಮಂಜಸ ಅನ್ಸ್ಲಿಲ್ಲ. ಯಾಕಂದ್ರೆ ಯಾವುದೋ ಒಂದು ಈ ಚುನಾವಣೆ ಕಾರಣವನ್ನ ಹೇಳಿದ್ರೆ ಅವರ ಸ್ಥಾನಕ್ಕೆ ಅದು ಕಳಂಕ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಚುನಾವಣೆ ನಡೀತಿದೆ, 7ನೇ ತಾರೀಕಿಗೆ ಮುಗೀತು ಚುನಾವಣೆ. ಆದ್ರೂ ಸಹಿತ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಇಲ್ಲಿ ರೈತರು, ಯಾಕಂದ್ರೆ ಮಳೆ ಯಾವ ನಮ್ಮ ಬೇರೆ ಕಾರಣವನ್ನ ಕೇಳಿ ಅದು ನಮಗೆ ಬರೋದಿಲ್ಲ, ಆ ಸಮಯ ನಮಗೆ ಸಿಗೋದಿಲ್ಲ ಮತ್ತು ಆ ಅವಧಿ ರೈತನಿಗೆ ಬಹಳ ಮುಖ್ಯವಾಗಿರುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತೇನು ಸಭೆ ಕರೆದಿದ್ದಾರೆ, ವಿಳಂಬ, ಅದಕ್ಕೆ ಹೊಣೆಗಾರರು ನಮ್ಮ ಕೃಷಿ ಅಧಿಕಾರಿಗಳೇ. ಯಾಕಂದ್ರೆ ಒಬ್ಬ ರೈತರು ಹೋರಾಟದ ಮೂಲಕ ನಮ್ಮ ಬೇಡಿಕೆಗಳು ಬೇಕು ಅಂತೇಳಿ ಅಧಿಕಾರಿಗೆ ಹೇಳಿದಾಗ ಅವರು ಅದನ್ನ ಕ್ರಮ ಕೈಗೊಳ್ತಾರೆ. ಅಂದ್ರೆ ಇದನ್ನ ಇಡೀ ರೈತ ಸಂಘಟನೆಗಳು ಖಂಡಿಸ್ತದಿವೆ, ಅದಕ್ಕೆ ಹೊಣೆಗಾರರು ಕೃಷಿ ಅಧಿಕಾರಿಗಳು ಒಂದು. ಇನ್ನ ಎರಡನೇದು ಬಹು ಮುಖ್ಯವಾಗಿ ಇವತ್ತೇನು ವ್ಯಾಪಾರಸ್ಥರನ್ನ ಇವತ್ತು ಬೀಜ 501 ಹೇಳ್ತಾ ಇದ್ರು ನಮ್ಮವರು.
ನೋಡ್ರಿ, ಮನುಷ್ಯನಿಗೆ ರೈತನಿಗೆ ಬೇಕಾಗಿರ್ತಕ್ಕಂಥ ಯಾವ್ದು ಅವಶ್ಯಕತೆ ಇದೆ ಆ ಬೀಜ ಕೊಡಬೇಕಾಗಿದೆ. ಹೊಸ ಹೊಸ ಕಂಪನಿಗಳು ಬರ್ತವೆ, ಆ ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಳ್ತಾರೆ, ಅವರು ಜಾಸ್ತಿ ಕಮಿಷನ್ ಕೊಡ್ತಾರೆ. ಅವರು ಮಾರ್ಕೆಟ್ ನಲ್ಲಿ ಮೇಲ ಜಾಯಿಂಟ್ ಡೈರೆಕ್ಟ್ಲಿಂದ ಹಿಡಿದು JD ಇಂದ ಹಿಡಿದು ಕೆಳಹಂತದ ಅಧಿಕಾರಿಗಳವರೆಗೆ ಒಪ್ಪಂದ ಮಾಡಿಕೊಂಡು ಕಮಿಷನ್ ಕೊಟ್ರೆ ರೈತ ಯಾವ್ದಕ್ಕೆ ಅವಲಂಬನೆ ಆಗಿ ಒಳ್ಳೆ ಬೀಜವನ್ನ ಬಿತ್ತುತ್ತದನೋ ಅದನ್ನು ಬಿಡ್ತಾರೆ, ಹೊಸ ಬೀಜಕ್ಕೆ ಇವರು ಮಾರಾಟದಲ್ಲಿ ಮಾರ್ಕೆಟ್ ನಲ್ಲಿ ಕೊಡ್ತಾರೆ. ಇದು ಅಧಿಕಾರಿಗಳ ಇನ್ವಾಲ್ವ್ಮೆಂಟು ಮತ್ತು ನಮ್ಮ ಸಂಘಟನೆಗಳನ್ನು ವಿರೋಧಿಸ್ತೀವಿ. ಇವತ್ತು ರೈತ ಬಿತ್ತಿದ ನಂತರ ಆಮೇಲಿಂದ ನಾನು ಬೀಜ ತರಿಸ್ತಾ ಇದೀನಿ, ಅದು ಇಲ್ಲೇನೋ ಅದು ಬರ್ಬೇಕೇನೋ ಬೇಕಾಗಿತ್ತಂತ ಒಂದು ಉತ್ತರವನ್ನ ಕೊಡ್ತಾ ಇದ್ದಾರೆ. ಎರಡನೇದು, ನಮ್ಮ ಯಾರೋ ಬಸಣ್ಣ ಅವರು ಕುಪ್ಪನಕೇರಿ ಬಸಣ್ಣ ಕೇಳಿದಾಗ ಒಂದು ಉತ್ತರ ಕೊಡ್ತಾ ಇದ್ರು, ಯಾವ ಸೊಸೈಟಿಗಳಿದ್ದಾವೆ. ಆಮೇಲೆ ಜಂಬಣ್ಣನ ಹೆಸರು, ಜಂಬಣ್ಣ ಕೇಳಿದಾಗ ನಿಮ್ ಸೊಸೈಟಿ ಇದೆಯಾ, ನಿಮ್ ಸೊಸೈಟಿ ನಾನು ಆರ್ಡರ್ ಕೊಟ್ಟು ಬಿಡ್ತನೋ, ಆಮೇಲೆ ದುಡ್ಡು ಕಟ್ಟಿ ಬಿಡ್ತಾರ. ಏನ್ರಿ ಇದು? ನಾವು ಸೊಸೈಟಿಗಳನ್ನ ನಾವು ಗುರುತಿಸಿ ನಾವು ನ್ಯಾಯಬೆಲೆ ಅಂಗಡಿಗಳನ್ನ ಇಂಥ ಅಂಗಡಿಯವನು ರೆಡಿ ಇದ್ದಾನೆ, ಕೊಡ್ತಾನೆ, ಅವನು ತಗೊಳ್ತಾನೆ, ವ್ಯಾಪಾರ ಮಾಡ್ತಾನೆ, ನೀವು ಅಂಗಡಿ ಅಲ್ಲಿ ಗೊಬ್ಬರ ಹೊರಡಿಸಿ ಅಂತೇಳಿ ಹೇಳಿಕ್ಕೆ ನಮ್ ಕೆಲಸನ ಅದು. ಅಧಿಕಾರಿಗಳು ನೀವ್ ಹಾಕಿದ್ರಿ, ನಾವ್ ಹೇಳ್ತಿರೋದಿಷ್ಟೇ, ಸೊಸೈಟಿ ಕೊಡ್ತಿದ್ರು ಯಾವುದೋ ಒಬ್ಬ ಇನ್ನೊಬ್ಬ ಮಾರಾಟಗಾರನ ಕೊಡ್ತರು. ಇಡೀ ಕೂಡ್ಲಿಗಿ ತಾಲೂಕಿನಲ್ಲಿ ರೈತನಿಗೆ ಬೇಕಾಗಿರ್ತಕ್ಕಂಥ ಸಾಂದರ್ಭಿಕ ಅನುಕೂಲಕ್ಕೆ ತಕ್ಕಂತ ಗೊಬ್ಬರ ಕೊಡಬೇಕು. ಇವತ್ತು DAP ಗೊಬ್ಬರ ಮನುಷ್ಯ ಇವತ್ತು ರೈತರು ಹೆಚ್ಚು ಅದನ್ನೇ ಅವಲಂಬನೆ ಆಗಿದ್ದಾರೆ, ಅದನ್ನೇ ಬಿತ್ತಿದ್ದಾರೆ. ಅದು ಎಲ್ಲಿ ಸಿಗ್ತದ್ರಿ? ಸಿಗಲ್ಲ. ಇವತ್ತು ಯಾರು ಪರ್ಮಿಷನ್ ಇಲ್ಲೋ ಅಂಗಡಿ, ಗೊಬ್ಬರದ ಅಂಗಡಿ ಪರ್ಮಿಷನ್ ಇಲ್ಲದೆ ಅನೇಕ ಹಳ್ಳಿಗಳಲ್ಲಿ ಏಡಿ ಗುಡ್ಡದಲ್ಲಿ ಸಿಗ್ತದೆ, ಅಮ್ಮನಕೇರಿಯಲ್ಲಿ ಸಿಗ್ತದೆ, ವಿರುಪಾಪುರದಲ್ಲಿ ಸಿಗ್ತದೆ, ಚೌಡಾಪುರದಲ್ಲಿ ಸಿಗ್ತದೆ, ಬಣಿಕೋಲಲ್ಲಿ ಸಿಗ್ತದೆ, ಬಟ್ಲಡಿಕೆಯಲ್ಲಿ ಸಿಗ್ತದೆ, ಹೆಗ್ಡಾಳಲ್ಲಿ ಸಿಗುತ್ತೆ. ಇಲ್ಲಿ ಅಂಗಡಿಗಳಲ್ಲಿ ಸಿಗೋದಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿರೋದಿಲ್ವಾ ಅದು? ಇವರು ಪರ್ಮಿಷನ್ ಇರುವವರೆಗೆ ನೀವ್ ಹೇಳ್ತಾ ಇದ್ರಿ. ನಾನು ಅನೇಕ ಸಾರಿ ಫೋನ್ ನಲ್ಲಿ ಕರೆ ಮಾಡಿದಾಗ ಅಲ್ಲಿ ಅಲಾಟ್ಮೆಂಟ್ ಇಲ್ಲ, ಅವನಿಗೆ ಕೊಡಕ್ ಆಗ್ತಾ ಇಲ್ಲ, ಲೋಡಿಂಗ್ ಬರ್ತಾ ಇಲ್ಲ, ಅಲ್ಲಿ ಟ್ರಿಪ್ ಆಗ್ತಾ ಇಲ್ಲ, ಅಲ್ಲಿ ಬಿಲ್ ಕಟ್ತಾ ಇಲ್ಲ, ಅದು ಸ್ಟಾಕ್ ಇಲ್ಲ ಅಂತ ಹೇಳ್ತೀರಿ. ಅವನಿಗೆ ಎಲ್ಲಿಂದ ಸ್ಟಾಕ್ ಬಂತ್ರಿ? ಹಾಗಾದ್ರೆ ಅವನ ಮೇಲೆ ಯಾವತ್ತಾದ್ರೂ ನೀವು ಕೇಸ್ ಮಾಡಿದ್ರಾ? ಅವನಿಗೆ ಹೆಂಗ್ ಮಾರಾಟ ಮಾಡ್ತಾನೆ, ಹೆಂಗ್ ಕೊಡ್ತಾರೆ ಅಂತೇಳಿ ಆಯ್ತು. ರೈತ ಹೋಗಿ ಅಲ್ಲಿ ಎಲ್ಲಿ ಸಿಗ್ತದೋ ಅಲ್ಲಿ ಹೋಗಿ ಅವ್ನು ಕೊಡುವಂತ ಹೆಚ್ಚಿನ ಬೆಲೆಗೆ ಇವತ್ತು ಖರೀದಿ ಮಾಡ್ಕೊಂತಂದು ಮಾರಾಟ ಮಾಡ್ತಾನೆ. ನಿಜವಾದ ಟೆಂಡರ್ ನಾನು ಹೇಳ್ತೇನೆ ಇವತ್ತು, ಯಾರು ಪರ್ಮಿಷನ್ ಇದೆಯೋ ಗೊಬ್ಬರ ಮಾರಾಟ ಮಾಡುವವರು ಪರ್ಮಿಷನ್ ಇರುವವರೇ ಅದನ್ನ ಖರೀದಿ ಮಾಡಿ ಅಲ್ಲಿ ಬೇರೆ ಒಬ್ಬ ತಮ್ಮ ಆಪ್ತರ ಮನೆಗಳಲ್ಲಿ ಇಟ್ಟು ಮಾರಾಟ ಮಾಡಿ ಹೆಚ್ಚಿನ ಬೆಲೆಗೆ ರೈತರಿಗೆ ಕೊಡ್ತಾ ಎಂಬುದು ತಮ್ಮೆಲ್ಲರ ಪರವಾಗಿ ನಾನು ಇವತ್ತು ದೂರ ಮಾಡ್ತಾ ಇದ್ದೀನಿ. ಹೆಸರು ಹೇಳೋದಿಲ್ಲ, ಯಾಕಂದ್ರೆ ಈಗ ಕೂಡ್ಲಿಗೆಯಲ್ಲಿ ಕಳ್ಳತನಗಳು ನಡೀತಾ ಇದ್ದಾವೆ.
ಅಲ್ಲ, ಅವ್ರಿಗೆ ಗೊತ್ತಾಗುತ್ತೆ.
ಕಳ್ಳತನಗಳು ನಡೆದ್ರೆ ಪೊಲೀಸರು, ನಾನು ಮನವಿ ಕೊಟ್ಟಿವಿ, ಮನವಿ ಕೊಟ್ಟಿದ್ದಕ್ಕೆ ಪೊಲೀಸರು ಕೇಳ್ತಾರೆ.
ಪ್ರಾಸ್ತಾವಿಕವಾಗಿ ಮಾತಾಡಿರ್ತಕ್ಕಂಥ ಸಹಾಯಕ ನಿರ್ದೇಶಕರಾದ ಸುನೀಲ್ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ರೈತ ಮುಖಂಡರು ತಮ್ಮ ಒಂದು ಏನು ಸಮಸ್ಯೆಗಳಿರ್ತಾವೋ ಅವನ್ನ ಸಭೆಯ ಗಮನಕ್ಕೆ ವಾಲಂಟಿಯರ್ಲಿ ತಮ್ಮ ಏನು ಸಮಸ್ಯೆಗಳಿರ್ತಾವೋ ಅವನ್ನ ಗಮನಕ್ಕೆ ತಗೊಂಡ್ಬಂದ್ರೆ ಒತ್ತಟ್ಟಾಗಿ ಪರಿಹಾರ ಕಂಡುಕೊಳ್ಬೋದು.
ಸರ್, ನಮ್ಮ ಕೂಡ್ಲಿಗಿಯಲ್ಲಿ ಬೀಜ.
ಗೊಬ್ಬರ ಕೊರತೆ ಯಾಕೆ ಯಾಕೆ ಕೊಡ್ತಾ ಇಲ್ಲ? ಎಲ್ಲ ಹಳ್ಳಿ ಹಳ್ಳಿಗಳೆಲ್ಲ ಸುತ್ತಾಡ್ತಿದ್ದಾರೆ ಅಂಗಡಿಲ್ಲ.
ಯಾವ ಬೀಜ?
ಎಲ್ಲ ಬೀಜಗಳು, ಜೋಳ, ಇಡೀ ಜೋಳ, ಹೈಬ್ರಿಡ್ ಜೋಳ ಕೂಡ ಸಿಗ್ತಾ ಇಲ್ಲ ಅಂತ.
ಜೋಳ ಇಲ್ಲ, ನೀವು ಕೇಳಿದ್ರೆ ಎಲ್ಲ ಕೇಳಿದ್ರೆ ಸಿಗ್ತಾ ಇಲ್ಲ ಅಂತ ಕೇಳಿದ್ರೆ ಅಂದ್ರೆ, ಯಾಕಂದ್ರೆ ಜೋಳದಲ್ಲಿ ಈಗ ಅಡ್ವಾಂಟೇಜ್ ವೆರೈಟೀಸ್ ಬರುತ್ತೆ, 501 ಅಂತ ಬರುತ್ತೆ, ಅದು ಇನ್ನೊಂದು ಎರಡು ವೆರೈಟಿ ಬರುತ್ತೆ. ಅವರು ಹೊರಗಡೆ ಕೊಡ್ತಾರೆ. ನಮ್ಮಲ್ಲಿ CHS 16 ಅಂತ ಬರುತ್ತೆ, 14 ಅಂತ ಬರುತ್ತೆ, ಅದು ಇಲ್ಲಿ ನಮ್ಮಲ್ಲಿ ಸ್ಟಾಕ್ ಇದೆ. ಸೊ ಅದಕ್ಕೆ
ಊರುಗಳಲ್ಲಿ 100 100 ಕ್ವಿಂಟಲ್ ಇದೆ ಸ್ಟಾಕ್. ರಾಣಿಬೆನ್ನೂರಿನ ಬೀಜ ರೈತರು ತಗೊಂಡು ಆಯ್ತು ಮಾರ್ತಾರೆ. ಆದ್ರೆ ಅದು ಬಿತ್ತನೆ ಬೀಜ ಏನಾದ್ರು ಅವ್ಯವಹಾರ ಅದು ಸರಿಯಾಗಿ ಬಿಟ್ಲಿ ಹುಟ್ಲಿಲ್ಲ ಅಂದ್ರೆ ಅವಾಗ ಯಾರು ಹೊಣೆಗಾರರು? ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ, ಅವ್ನು ಯಾರು ಪರ್ಮಿಷನ್ ಕೊಡೋದಿಲ್ಲ. ಇನ್ನು ಇಲ್ಲಿ ಬಂದಿರತಕ್ಕಂತ ಎಷ್ಟು ಜನ ಪರ್ಮಿಷನ್ ಇರುವಂತ ವ್ಯಾಪಾರಸ್ಥರು ಯಾರಿಗಾದ್ರೂ ಬಿಲ್ ಕೊಡ್ತಾರ ಅವರು? ಗೊಬ್ಬರ ಖರೀದಿ ಮಾಡುವಾಗ ಒಬ್ಬರಿಗೆ ಒಂದು ಬಿಲ್ GST ಆಗಿದೆ. ಸರ್ಕಾರದ GSTಯ ಒಂದು ಪರವಾನಗಿ ಮೇಲೆ ಅವರು ತಿಂಗಳ ತಿಂಗಳ ಮಂತ್ಲಿ ಆಡಿಟ್ ಅನ್ನ ಇವತ್ತು ಸರ್ಕಾರಕ್ಕೆ ರಿಪೋರ್ಟ್ ಕೊಡಬೇಕು. ಎಷ್ಟು ಅಮೌಂಟ್ ಇವತ್ತು, ಎಷ್ಟು ನನ್ನ ಸ್ಟಾಕ್ ನಲ್ಲಿ ನಾನು ಮಾರಾಟ ಮಾಡಿದೀನಿ, ಯಾರಿಗೆ ಮಾಡಿದೀನಿ, ಎಷ್ಟು ಬೆಲೆಗೆ ಮಾಡಿದೀನಿ ಅಂತೇಳಿ, ಯಾರಿಗಾದ್ರೂ ಬಿಲ್ ಕೊಟ್ಟಿರ್ತಕ್ಕಂಥ ಇತಿಹಾಸ ಇಂಥವ್ರು ಕೊಟ್ಟಿದ್ದೀನಿ ಅಂತೇಳಿ ತೋರಿಸ್ಲಿ. ನಾವು ಮೀಟಿಂಗ್ ಮಾಡೋದಿಲ್ಲ ಇವತ್ತು, ನಾವು ನಿಮ್ಮನ್ನ ಕೇಳೋದಿಲ್ಲ. ಕೇಳಿದ್ರೆ ಏನಾದ್ರೂ ಒಂದು ಅಲ್ಲಿ ಕಲರ್ ಕಲರ್ ಬಣ್ಣದ ಬಣ್ಣದ ಪೇಪರ್ ಇಟ್ಕೊಂಡಿರ್ತಾರೆ ಸಣ್ಣವು, ಅಲ್ಲಿ ಗುಳಿಗೆ ಅಂಗಡಿಯಾಗ ಇರ್ತಾವಲ್ಲ ಪೇಪರ್ಗಳು, ಅಂತ ಪೇಪರ್ನಲ್ಲಿ ಬಿಲ್ಲು ಇಂತ ಇಷ್ಟು ಚೀಲ ಇಷ್ಟು ರೇಟ್ ಅಂತೇಳಿ ಬರ್ದು ಕೊಡ್ತಾರೆ. ನಾನೇ ತಂದಿನ್ರಿ, ನಂದು ಹೊಲ ಇದೆ, ನಾನೇ ಖರೀದಿ ಮಾಡುವಾಗ ಎಲ್ಲ ಎಷ್ಟು ಅಂಗಡಿಗಳಲ್ಲಿ ನಾನೇ ತಂದಿದ್ದೀನಿ. ಯಾರಿಗಾದ್ರೂ ಬಿಲ್ ಹಾಕಿ ಕೊಟ್ಟಿದಾರ? ಏನ್ ಮಾಡಿದ್ರಿ? ಎಷ್ಟು ಅಂಗಡಿಗಳನ್ನ ನೀವು ರೈಡ್ ಮಾಡಿದ್ರಿ? ಎಷ್ಟು ಅಂಗಡಿಗಳು ಪರ್ಮಿಷನ್ ಮಾಡಿದ್ರಿ? ಎಷ್ಟು ಅಂಗಡಿಗಳು ಆಡಿಟ್ ತಗೊಂಡಿದ್ರಿ? ಎಷ್ಟು ಅಂಗಡಿಗಳಲ್ಲಿ ಇಷ್ಟು ವರ್ಷಗಳ ಕಾಲ ಯಾರಾದ್ರೂ ನೀವು ಹಿಂದಿರ್ತಕ್ಕಂಥ ವಾಮದೇವಯ್ಯ, ಹಿಂದಿರ್ತಕ್ಕಂಥ ಪ್ರಕಾಶ್, ಹಿಂದಿರ್ತಕ್ಕಂಥ ಮಂಜುನಾಥ್ ಯಾರಾದ್ರೂ ತಗೊಂಡಿದಾರ ಇಲ್ಲಿ? ನಮ್ಮಂತ ರೈತರು ವರ್ಷ ವರ್ಷ ಹೋರಾಟ ಮಾಡ್ತೀವಿ, ವರ್ಷ ವರ್ಷ ಮನವಿ ಕೊಡ್ತೀವಿ. ಮನವಿ ಕೊಟ್ಟ ಪ್ರೋಟೋಕಾಲ್ ಪ್ರಕಾರ ಒಂದು ನಿಮ್ಮ ಮಾರಾಟಗಾರರನ್ನ ಕರಿತೀರಿ, ನಮ್ಮನ್ನೆಲ್ಲ ಕರಿತೀರಿ, ಒಂದು ಫೋಟೋಕ್ಕೆ ಪ್ರಚಾರಕ್ಕೆ ರಿಪೋರ್ಟ್ ಕೊಡ್ತೀರಿ, ಮಾಡಿವಿ ಅಂತೇಳಿ ಅಷ್ಟೇ ಸ್ಯಾಟಿಸ್ಫೈಡ್ ಮಾಡ್ತೀರಿ. ಕ್ರಮ ಏನಾಗಿದೆ? ಪ್ರತಿ ವರ್ಷ ನಡೀತಿದೆ. ನೀವು ಈ ವರ್ಷ ಬಂದಿರ್ಬೋದು, ಹೌದಾ? ನೀವು ಮತ್ತೆ ಹೋಗ್ತೀರಿ, ಪರ್ಮನೆಂಟ್ ನೀವಿರೋದಿಲ್ಲ, ಮತ್ತೆ ಮುಂದಿನ ಅಧಿಕಾರಿ ಇದೇ ಮಾಡ್ತಾರೆ. ಯಾಕೆ ಆಗ್ತಾ ಇದೆ? ನಾವು ಜನರು ಕೆಲಸ ಬದುಕು ಬಿಟ್ಟು ರೈತರು ಇಲ್ಲಿ ಹೋರಾಟ ಮಾಡಿ ಮನವಿ ಕೊಡ್ಬೇಕಾ ನಿಮಗೆ? ಮನವಿ ಕೊಟ್ಟಾಗ ಆಮೇಲೆ ನೀವು ಕ್ರಮ ಕೈಗೊಳ್ತಾ ಇದ್ದೀರಾ, ನಿಮ್ ಕೆಲಸ ಏನು? ನೀವ್ ಯಾಕೆ ಮುಂಜಾಗ್ರತೆ ಮಾಡ್ಬೇಕು? ನೀವ್ ಹೇಳ್ತಾ ಇದ್ರಿ, ಮೊನ್ನೆ 5ನೇ ತಾರೀಕಿಗೆ 25ನೇ ತಾರೀಕಿಗೆ ರೋಣಿ ಮಳೆ ಬರುತ್ತೆ ಅಂತೇಳಿ. ಅದಕ್ಕಿಂತ ಮುಂಚಿತವಾಗಿ ರೈತ ಬಿತ್ತಿದ್ದೇನೆ. ರೋಣಿ ಮಳೆಗಿಂತ ಮುಂಚೆನೆ ಆಲ್ರೆಡಿ ಹಸಿ ಸಿಗುತ್ತೋ ಇಲ್ಲ ಅಂತೇಳಿ ಮುಂಗಣ್ಣಾಗೆ ಆಲ್ರೆಡಿ ರೈತರು ಈ ಬಾರಿ ಉತ್ತಮ ಹಸಿಯಾಗಿರೋದ್ರಿಂದ ಅವಾಗಲೇ ಬೀಜ ಬಿತ್ತಿದ್ದಾರೆ. ಇವತ್ತು ಇಂಥ ಮಳೆಗೆ ಅಂತೇಳಿ ಕಾದ್ಕೊಂಡಿರ್ತಾ ಇಲ್ಲ. ಇವತ್ತಲ್ಲೇ ಬದಲಾವಣೆ ಆಗಿದೆ ಪರಿಸ್ಥಿತಿ, ಹವಾಮಾನ ಪರಿಸ್ಥಿತಿ ಬದಲಾವಣೆ ಆಗಿದೆ, ರೈತನ ಪರಿಸ್ಥಿತಿ ಬದಲಾವಣೆ ಆಗಿದೆ. ಬರಗಾಲ ಅನಿವಾರ್ಯ, ಬೇರೆ ದಾರಿ ಇಲ್ಲ. ಇವತ್ತು ನಾವ್ ಹೇಳ್ತೀವಿ ಅವ್ರಿಗೆ, ಯಾರ ಮೇಲೆ ನೀವು ಇವತ್ತು ಬಿಲ್ ಹಾಕ್ಲಿಕ್ಕೆ ಯಾಕೆ ಹಾಕಿಲ್ಲ? ಹೋದ್ ಬಾರಿ ದೊಡ್ಡ ಹೋರಾಟಗಳಾದವು, ಸಭೆಗಳಾದವು, ಎಲ್ಲಿ ಮಾಡಿರಿ ಸರ್? ಯಾರಿಗೆ ಮಾಡಿರಿ? ಮಾಡ್ತಾ ಇಲ್ಲ. ಇಲ್ಲಿ ಬೀಜಗಳು ಏನ್ ತಾಟ್ಪುಲ್ಗಳು ಯಾರಿಗೆ ಕೊಡ್ತೀರಿ? ಕಡಿಮೆ ಯಥೇಚ್ಛವಾಗಿ ತಾಟ್ಪುಲ್ಗಳು ತರ್ತಾರ. ಆ ತಾಟ್ಪುಲ್ಗಳಿಗೆ ಯಾವ್ದೋ ಯಾರಿಗೋ ಬ್ಲಾಕ್ನಲ್ಲಿ ಎಲ್ಲೋ ಯಾರೋ ಒಬ್ರಿಗೆ ಕೊಡ್ತೀರಿ. ಜನ ರೈತರು ಎಷ್ಟು ಇದ್ದಾರೆ ತಾಲೂಕಿನಲ್ಲಿ? ಕೃಷಿಯನ್ನೇ ಅವಲಂಬನೆ ಮಾಡಿರ್ತಕ್ಕಂಥ ರೈತರು ಇದ್ದಾರೆ. ಬಹಳ ಅವಶ್ಯಕತೆ ಇದೆ ತಾಟ್ಪುಲ್ಗಳು. ಏನೋ ಚೀಟೆ ಹಾಕ್ತ್ರಿ, ಒಂದು 25 ಜನಕ್ಕೆ ಕೊಡ್ತೀರಿ, ಉಳಿದರಿಗೆ ಯಾರಿಗೆ ಕೊಡ್ಬೇಕು? ಯಾರಿಗೆ ಬೇಕು? ಅವ್ರು ಎಲ್ಲಿ ಹೋಗ್ಬೇಕು? ಇಲ್ಲಿ ಎಷ್ಟು ನಾನು ಪ್ರಕಾಶ್, ಕೃಷಿ ಅಧಿಕಾರಿ ಪ್ರಕಾಶ್ ಅವರು ಇರುವಾಗಲೇ ಜೂನಿಯರ್ ಕಾಲೇಜ್ ಎದುರಿಗೆ ಆಫೀಸ್ ಇತ್ತು, ಅಲ್ಲೇನೆ ನಾವು ಮನವಿ ಕೊಟ್ಟಿದ್ದೀವಿ. ಕೂಡ್ಲಿಗಿ ತಾಲೂಕಿಗೆ ಯಥೇಚ್ಛವಾಗಿ ಕೃಷಿ ರೈತರು ಇರೋದ್ರಿಂದ ಮತ್ತು ST ಮತ್ತು SCಗಳೇ ಜಾಸ್ತಿ ಇರೋದ್ರಿಂದ ಮತ್ತು ಪರಿಶಿಷ್ಟ ಮತ್ತು ಇನ್ನು ಜನರಲ್ ಕ್ಯಾಸ್ಟ್ ಇರೋದ್ರಿಂದ ಎಲ್ಲರಿಗೂ ಸಾಕಷ್ಟು ಎಷ್ಟು ನೀವು ವರದಿ ತಗೊಳ್ರಿ, ಬೇಕಾಗಿರ್ತಕ್ಕಂಥದ್ದು ಕಳಿಸಿ, ನೀವು ಇಂಡೆಂಟು ತಗೊಂಬರ್ರಿ. ಚೀಟಿ ಹಾಕೋದು 10 ಬಂದವ 20 ಬಂದವ ಅಂತೇಳಿ ಮಾಡ್ತಾ ಇದಾರೆ. ಇದೆಲ್ಲ 15 ವರ್ಷ ಆಯ್ತು ಹೇಳಿ, ಇನ್ನೂ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಆಮೇಲೆ ರೈತರು ಇಂಥ ಲೀಡರ್ಗಳು ಕರ್ಕೊಂಬರ್ಬೇಕು ತಾಡ್ಪುಲ್ಗಳು ಕೊಡಿಸ್ಬೇಕಂದ್ರೆ. ಯಾರೋ ಅವ್ರಿಗೆ ಒಬ್ರಿಗೆ ಕೊಡೋದು, ಇನ್ನು ಉಳಿದವ್ರಿಗೆ ಬ್ಲ್ಯಾಕ್ ನಲ್ಲಿ ತಾಡ್ಪುಲ್ಗಳು ಸಿಗ್ತವೆ. ಯಾವನ ಒಬ್ಬನು ಊರಿಗೆ ಒಬ್ಬನು ಈಗಾಗಲೇ ಅವರು ತಾಡ್ಪುಲ್ಗಳು ಮಾರಾಟ ಮಾಡ್ತಾರೆ, ಕೃಷಿ ಇಲಾಖೆಯಿಂದ ಸಿಗುವಂತ ತಾಡ್ಪುಲ್ಗಳನ್ನ. ಅವ್ರಿಗೆ ಹೆಂಗ್ ಸಿಗ್ತವೆ ಮತ್ತು ನಮ್ಮ ಸಾಮಾನ್ಯ ರೈತರಿಗೆ ಯಾಕೆ ಸಿಗ್ತಾ ಇಲ್ಲ? ಇನ್ನು ಯಂತ್ರೋಪಕರಣಗಳು, ಆ ಗುಡೇಕೋಟೆಯಲ್ಲಿ ಯಂತ್ರೋಪಕರಣ ಅಯ್ಯಮ್ಮ ಮಹಾತಾಯಿ ಏನ್ ಕೆಲಸ ಮಾಡ್ತಾಳೋ ಏನಿಲ್ಲೋ, ಅಲ್ಲಿಂದ ಎಲ್ಲ ಬೇರೆ ಹೊರ ರಾಜ್ಯಕ್ಕೆ ಮೊಣಕಾಲ್ಮೂರು, ಆಂಧ್ರ ಪ್ರದೇಶ ಮತ್ತು ಅನಂತಪುರ, ರಾಯದುರ್ಗಂ ಮಾರಾಟ ಆಗ್ತದೆ. ಸಿಂಕ್ಲರ್ ಪೈಪ್ಗಳು, ಬೇರೆ ಬೇರೆ ಯಂತ್ರಗಳು ಅಲ್ಲಿಗೆ ಮಾರಾಟ ಆಗ್ತದೆ, ಅಲ್ಲಿಗೆ ಹೋಗ್ತದೆ. ಇಲ್ಲಿ ರೈತರಿಗೆ ಸಿಗ್ತೋ ಇಲ್ಲ. ಒಂದು ಇಲ್ಲಿ ಯಾರಾದ್ರೂ ಜನ ರೈತರಿಗೆ ಯಂತ್ರೋಪಕರಣಗಳು ಹಾಕಿದ್ರೆ ಅವಧಿಗಿಂತ ಲೇಟ್ ಆಗಿ ಬರುತ್ತೆ. ಯಾಕ ಲಿಮಿಟೇಷನ್ ಟೈಮ್ನಲ್ಲಿ ಅವಶ್ಯಕತೆ ಇರುವಾಗ ಯಾಕೆ ತರಿಸ್ಕೊಡೋದಿಲ್ಲ? ತರಿಸ್ಕೊಟ್ಟಿದ್ದೀರಾ? ತರಿಸ್ಕೊಡ್ತಾ ಇಲ್ಲ. ಇಷ್ಟೊಂದೇ ಅಲ್ಲ, ಇನ್ನು ನಿಮ್ಮ ಕೃಷಿ ಇಲಾಖೆಯಲ್ಲಿ ಸಾಕಷ್ಟು ಸಹಸ್ರಾರು ಸಮಸ್ಯೆಗಳು ಬರ್ತಾ ಇರ್ತವೆ.
ಸರ್, ನಿಮಗೆ ಪ್ರತಿ ವರ್ಷ ಒಂದು ಮಾತು ಹೇಳ್ತೀನಿ, ಪೂರ್ವಭಾವಿಯಾಗಿ ಮುಂಜಾಗ್ರತೆಯಾಗಿ ಒಂದು ಸಭೆ ಕರೀರಿ. ನಮ್ಮ ಕೂಡ್ಲಿಗಿ ತಾಲೂಕಿಗೆ ಏನೇನು ಎಷ್ಟು ಬೇಕು ಒಂದು ಸಲಹೆ ಕೊಡೋಣ, ಒಂದು ಎಲ್ಲರೂ ಸೇರ್ಕೊಂಡು ಸಲಹೆ ಕೊಡೋಣ. ಎಷ್ಟು ಗೊಬ್ಬರ ಬೇಕಾಗುತ್ತೆ, ಎಷ್ಟು ಬೀಜ ಬೇಕಾಗುತ್ತೆ, ನಮ್ಮಲ್ಲಿ ಈ ಸರಿ ಯಾವುದು ಎಸೆನ್ಷಿಯಲ್ ಇದೆ, ಯಾವುದು ಅವೈಲೇಬಲ್ ಇದೆ, ಅದನ್ನ ನೋಡ್ಕೊಂಡು ಮೀಟಿಂಗ್ ಕರೀರಿ ಅಂತಂದ್ರೆ ಯಾಕೆ ನೀವು ಪ್ರತಿ ವರ್ಷನೂ ಹಿಂಗೆ ಮಾಡ್ತೀರಿ?
ನೋಡಿ ಸರ್, ಎಲ್ಲರೂ ಕೂಡ ಎಲೆಕ್ಷನ್ ಡ್ಯೂಟಿಲಿ ಇದ್ದಾರೆ ನಮ್ಮಲ್ಲಿ. ಯಾರು ಕೂಡ ಫ್ರೀ ಇರಲಿಲ್ಲ, ಡ್ಯೂಟಿಲಿ ಇದ್ದಾರೆ.
ಏನಾಯ್ತು?
ಎಲೆಕ್ಷನ್ ಮುಗಿಯೋವರೆಗೂ ಯಾರಿಗೂ ಏನು ಫ್ರೀ ಆಗಿರಲಿಲ್ಲ, ಆಯ್ತಾ? ಈಗ ಬೀಜ ಗೊಬ್ಬರ ಕೊಡೋದ್ರೆ ಬಿಸಿ ಇದ್ದಾರೆ.
ಸರ್
ಅದಕ್ಕೆ ಹೇಳೋದು, ಆ ಬೀಜ ಗೊಬ್ಬರ ಕೊಡೋದಕ್ಕೆ
ನಮಗೆ ಈಗ ನನಗೆ ಲಾಸ್ಟ್ ವೀಕಲ್ಲಿ ಹಾಸ್ಪಿಟಲ್ ಮೀಟಿಂಗ್ ಇತ್ತು, ಬೆಂಗಳೂರಲ್ಲಿ ಮೀಟಿಂಗ್ ಇತ್ತು.
ಅಂದ್ರೆ ನಮೀಗ ಅಂದ್ರೆ ನಿಮ್ದೇ ಹೇಳ್ಬಿಡ್ರಿ ನೀವು, ನಿಮ್ದೇ ಹೇಳ್ಬಿಡ್ರಿ, ನಾವಿಲ್ಲಿ ರೈತ ಸಾಯಿಲ್ಲ ಹಂಗಾದ್ರೆ.
ಅಲ್ಲ ಸರ್, ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್, ಅವ್ರು ಹೇಳುವವರೆಗೆ ಏನೋ ಕೇಳ್ರಿ ಸ್ವಲ್ಪ ಏನಂತ.
ಮೀಟಿಂಗ್ ಕರೆದಿರೋದು ಅದಕ್ಕೋಸ್ಕರ
ಅಲ್ಲಲ್ಲ, ನಿಮ್ದೇ ನೀವು ಹೇಳ್ಬಿಡ್ರಿ, ನೀವು ನಿಮ್ ಕೆಲಸ ಇರೋದ್ರಾಗ ಬಿತ್ತಕ್ ಬಿಡಕ್ಕಾಗುತ್ತಾ ನಾವು?
ಅಲ್ಲ, ರೋಣಿ ಮಳೆ ಹೋದ್ರೆ ಆಮೇಲೆ ಏನ್ ಮಾಡ್ಬೇಕು ನಾವು?
ಅಲ್ಲ, ನಾವು ಹೊಲಕ್ಕೆ ಹೋಗಕ್ ಬಿಡೋಕ್ಕಾಗುತ್ತಾ ನಾವು?
ಈಗ ಬೀಜ ಗೊಬ್ಬರ ಅಂತೂ ಕೊಡ್ತಾ ಇದ್ದೀವಿ.
ಅಲ್ಲ ಸರ್, ರೋಣಿ ಮಳೆ ಕಳೆದ ವರ್ಷ ಲೇಟಾಗಿ ಬಂತು, ಈ ವರ್ಷ ಜಲ್ದಿ ಬಂದಿದೆ.
ನಾವು ಯಾಕೆ ನೀವು ಅದನ್ನ ಮಾಡೋದಿಲ್ಲ ನೀವು? ಅಲ್ಲ, ನೀವು ಯಾಕೆ ಮಾಡಲ್ಲ?
ಮಾಡ್ತಾ ಇದೀವಲ್ಲ ಇವಾಗ.
ಯಾವಾಗ ಎಲ್ಲ ಆದ್ಮೇಲೆ ಈಗ ಮಳೆ ಬಂದು ಎಷ್ಟು ದಿನ ಆಯ್ತು?
ರೋಣಿ ಮಳೆ ಆದ್ಮೇಲೆ ಇನ್ನ ಏನ್ ಮಾಡೋದಪ್ಪ?
ಈಗ ನಮಗೆ ಗೊಬ್ಬರ ಬೇಕು, ಕೊಡಿ ಇವಾಗ.
ರೋಣಿ ಮಳೆ ಆದ್ಮೇಲೆ ರೈತರು ಏನ್ ತಗೊಂಡು ಏನ್ ಮಾಡ್ತಾರೆ?
ಅಲ್ಲ, ನಮಗೆ ಗೊಬ್ಬರ ಬೇಕು ಇವಾಗ, ಕೊಡ್ರಿ ಇವಾಗ.
ಒಬ್ಬರೇ ಮಾತಾಡ್ತಾರೆ,
ಇಳುವರಿಕೆ ಬರೋದಿಲ್ಲ ಸರ್ ರೋಣಿ ಮಳೆ ಹೋದ್ರೆ.
ಅವರೇ
ಇವಾಗ ನಮಗೆ ಗೊಬ್ಬರ ಬೇಕು, ಕೊಡಿಸ್ರಿ.
ಆಯ್ತು, ಯಾವ ಗೊಬ್ಬರ ಬೇಕು?
DAP ಗೊಬ್ಬರ ಮತ್ತೆ ಯಾವ
ನಮಗೆ DAP ಬೇಕು
ನಿಮ್ ಸೊಸೈಟಿ ಇದೆಯಾ?
ಗೊಬ್ಬರ ಏನ್ ಕೊರತೆ ಇದೆ ಅಂತ ಸಭೆ ಫಸ್ಟಿಗೆ ಯಾಕೆ ಕುಂದ್ರಿಸಿಲ್ಲ ಸರ್ ನೀವು?
ನಿಮ್ ಸೊಸೈಟಿ ಲೈಸೆನ್ಸ್ ಇದೆಯಾ? ನಿಮ್ದು ಸೊಸೈಟಿ ಲೈಸೆನ್ಸ್ ಇದ್ರೆ ದಯವಿಟ್ಟು ಹೇಳ್ರಿ, ಆ ದುಡ್ಡು ಕೊಟ್ಟಕ್ಕೆ ರೆಡಿ ಇದ್ದಾರೆ ಅಂದ್ರೆ ಕೊಡ್ತಾರೆ.
ಸರ್, ಈ ತಾಲೂಕಲ್ಲಿ ಬಿಟ್ಟು ಬೇರೆ ತಾಲೂಕಲ್ಲಿ ಹೋಗಿ ತಗೊಂಬಂದಿದ್ದಾರೆ, ಅಲ್ಲಿ ಕೂಡ ಸಿಗ್ತಾ
ಸರ್. ನಾವು ಕೇಳ್ತಾ ಇರೋದು ರೈತರ ಪರವಾಗಿ, ರೈತರಿಗೆ. ನಾವು ಸೊಸೈಟಿ ಕೇಳ್ತಾ ಇಲ್ಲ ಇಲ್ಲಿ.
ಎಲ್ಲಾ ಕಡೆ ನೋಡಿ ಸರ್, DAP ಇದೆಯಲ್ಲ, ಎಲ್ಲಾ ಕಡೆ ಸೇಮ್ ಪೊಸಿಷನ್ ಇದೆ,
ಇಲ್ಲ DAP. DAP ಒಂದೇ ಅಲ್ಲ, ಯಾವ ಗೊಬ್ಬರನೂ ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ.
ಮತ್ತೆ ಸಿಗ್ತಾನೆ ಇಲ್ಲ.
ಸೇಮ್ ಪೊಸಿಷನ್ ಇದೆ, ಎಲ್ಲಾ ಕಡೆ ಸೇಮ್ ಪೊಸಿಷನ್ ಇದೆ, ಬರುತ್ತೆ, ಟೈಮ್ ತಗೊಳ್ತಾ ಇದೆ.
ಟೈಮ್ ಹೆಂಗ್ ತಗೊಳುತ್ತೆ ಸರ್?
ಯಾವಾಗ ಯಾವಾಗ ಬಿತ್ತದಾದ್ಮೇಲೆ ತಗೊಂಡು ಏನ್ ಮಾಡ್ಬೇಕು?
ರೋಣಿ ಮಳೆ ಇದು, ರೋಣಿ ಮಳೆಗೆ ಬಿಟ್ಟು ಬೇರೆ ಯಾವ ಟೈಮ್ನಲ್ಲಿ ತಗೊಂತಾರೆ ಹೇಳ್ರಿ ರೈತರು?
ಇನ್ನೊಂದು 2-3 ದಿನದಲ್ಲಿ ತರಿಸ್ಕೊಡ್ತಾರೆ.
ಬಿತ್ತದಾದ್ಮೇಲೆ ತಗೊಂಡು ಅದನ್ನೇ ನಾವು ತಿನ್ನಕ್ಕಾಗುತ್ತಾ?
ಸರ್, ನೀವು ರೈತರಾದ್ರೆ ರೋಣಿ ಮಳೆಗೆ ಎಂತ ಇಳುವರಿ ಬರ್ತೈತೆ ಅಂತ ಬೀಜ ಗೊಬ್ಬರದವ್ರಿಗೆ ಕೇಳ್ರಿ.
ಸರ್, ಈಗ ನಾನು ನಿಮ್ಗೆ
ಯಾವ ಟೈಮ್ನಲ್ಲಿ ರೈತರು ಅತಿ ಜಾಸ್ತಿ ದುಡ್ಡು ತಗೊಂತಾರಪ್ಪ,
ಇಲ್ಲಿ ಈಗ ಚುನಾವಣೆ ಪೂರ್ವಭಾವಿ ಅಲ್ಲ, ಪೂರ್ವಭಾವಿ ಇದು ಮೀಟಿಂಗ್ ಕರೆಯಕ್ ಆಗಿಲ್ಲ.
ಯಾವ ಟೈಮ್ನಲ್ಲಿ ತಗೊಂತಾರ ಅಂತ ಹೇಳ್ರಿ ನೀವು.
ಆಕ್ಚುಲಿ ಇವು ಕೃಷಿ ಸಮಾಜದವರು ಅದನ್ನ ಅವರಿಗೆ ಇದು ಮನವರಿಕೆ ಮಾಡಿ ಮೀಟಿಂಗ್ ಕರಿಬೇಕಾಯ್ತು.
ನಾವು ಅದನ್ನೇ ಹೇಳಿದೀವಿ
ಆದ್ರೆ ನಾವು ಲೋಕಲ್ನಲ್ಲಿ ಇರ್ತಕ್ಕಂಥವ್ರು ಹೇಳೋದು, ಇಲ್ಲಿ ಟೌನ್ ಏನೈತಲ್ಲ, ಇಲ್ಲಿ ಯಾರು ಕೈಗಾರಿಕೋದ್ಯಮಿಗಳಿಲ್ಲ.
ರೋಣಿ ಮಳೆ 15 ದಿನ ಇದ್ದಂಗೆ ಸಭೆ ಕೂಡಿಸ್ಬೇಕು ನೀವು.
ಸುಮಾರು ಒಂದು 80% ಎಂಪ್ಲಾಯೀಸ್ ಬಿಟ್ರೆ ಎಲ್ಲ ರೈತರೇ ಇರೋದು. ನೀವು ಸುಮ್ಮನೆ ಹಳ್ಳಿಗಳಿಗೆ ಕಳಿಸ್ಬಿಟ್ರೆ, ನಿಮ್ಗೆ ಎಲ್ಲೆಲ್ಲಿ ಅನುಕೂಲ ಅದ ಗೊಲ್ಲರಟ್ಟಿಗಳು ಎಲ್ಲ ಕಳಿಸ್ಬಿಟ್ರೆ, ಇಲ್ಲ ಎಲ್ಲಿ ಹೋಗ್ಬೇಕಾದ್ ನನಗೆ ಫೋನ್ ಮಾಡೇ ಮಾಡ್ತಾನೆ. ನೀವು ಎದಕ್ಕೆ ಹಾಕೊಂಡಿರಣ ಶಾಲು, ನೀವು ಟೌನ್ ರೈತರ ಪರವಾಗಿ ನೀವು ಇದು ಮಾಡಿದ್ರೆ ಹೆಂಗ ಅಂತ. ನಾನು ಕೃಷಿ ಸಮಾಜದ ಉಪಾಧ್ಯಕ್ಷರದಲ್ಲ, ಫೋನ್ ಮಾಡಪ್ಪ, ಮತ್ತೆ ಹಿಂಗಾದ್ರೆ ಹೆಂಗ, ಎಷ್ಟು ಬೇಕಾಗತ್ತೆ ಟೌನಿಗೆ, ಎಷ್ಟು ಎಕರೆ ಐತಿ ಟೌನು, ಅದು ಒಂದ್ ಸ್ವಲ್ಪ ನೀವು ಇದು
ಸರ್. ನಾವು ನಿಮ್ಮನ್ನು ಕೇಳ್ತಾ ಇಲ್ಲ, ಅಧಿಕಾರಿಗಳನ್ನ ಕೇಳ್ತಾ ಇದೀವಿ. ನಮಗೆ ಅವೈಲೇಬಲ್ ಬೇಕಪ್ಪ. ಅಲ್ಲ, ಪ್ರತಿ ವರ್ಷನೂ ಇದೇ ಸಮಸ್ಯೆ ಆಗುತ್ತೆ.
ರೋಣಿ ಮಳೆ ಹೋದ 5-6 ದಿನ ಆಯ್ತು, ಕರೆಕ್ಟಾಗಿ ರೀತಿಯಲ್ಲಿ ಸಿಗ್ಲಿಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು?
ಮಾಡಿ ಇಲ್ಲಿ ಸ್ಟಾಕ್ ಇಡಂಗ್ ಮಾಡೋದು ಸರ್. ಟೌನ್ ಹೆಂಗ್ ಮಾಡ್ಬಿಡ್ತಾರೆ, ಟೌನ್ನರಿಗೆ ಕೊಡಲ್ಲ ಹಿಂಗ.
ಮಹೇಶಣ್ಣ, ಒಂದು ರಿಕ್ವೆಸ್ಟ್, ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಏನಂದ್ರೆ, ಇಲ್ಲಿ ಸಲಹೆ ಸೂಚನೆಗಳಿರ್ಲಿ, ಸಲಹೆ ಸೂಚನೆಗಳಿರ್ಲಿ, ಸಲಹೆ ಸೂಚನೆ.
ಅದೇ ಅದೇ.